6 ತಿಂಗಳು ನುಂಗ್ರಿ, 1 ವರ್ಷ ನುಂಗ್ರಿ, ಆ ಥರ ಇಲ್ಲ. ಗಂಟು ಗಂಟ್ಲೆ ಟ್ರೀಟ್ಮೆಂಟ್ ಇದೆ. ಅದು ನಾನು ಕಷ್ಟಪಟ್ಟು ಟ್ರೀಟ್ಮೆಂಟ್ ಕೊಡ್ತೀನಿ, ಅವರು ಅದಕ್ಕೆ ಫೀಸ್ ಕೊಡ್ತಾರೆ ಅಷ್ಟೇ.
1.5 ವರ್ಷದಿಂದ ಎಲ್ಲೆಲ್ಲ ಹೋದೆ, ಆದರೂ ಕೈ ಕಾಲೆಲ್ಲ ಹಿಡಿದು ಬಿಟ್ಟಿದ್ದು, ಅದೆಲ್ಲ ತಗೊಂಡು ಆದ್ರೂ ಏನೂ ಕೆಲಸ ಆಗಲಿಲ್ಲ. ಇದೆಲ್ಲ ನಾನು ತಿಳ್ಕೊಂಡು ಟ್ರೀಟ್ಮೆಂಟ್ ತಗೊಳೋದಕ್ಕೆ ನನಗೆ ಇಂಪ್ರೂವ್ಮೆಂಟ್ ಕಾಣಿಸ್ತೈತೆ.
ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನಾವು ತುಂಬ ಚೆನ್ನಾಗಿ ಆದ್ವಿ ಅಂತ ಜನ ನಮಗೂ ಹೇಳ್ತಾರೆ. ಅವ್ರು ಖುಷಿ ಪಡೋದಷ್ಟೇ ಅಲ್ಲ, ಆ ವ್ಯಕ್ತಿ ಆರಾಮಾಗೇನಂತ ಹೇಳಿದ್ರೆ ಅವ್ರಿಗಿಂತ 10 ಲಕ್ಷ ಪಟ್ಟು ಖುಷಿ ಪಡೋಳು ನಾನು ಒಬ್ಬಳೆ ಅಂತ ನನಗನ್ಸುತ್ತೆ. ನಂಗೆ ಬರಕ್ಕೆ ದೂರ ಆಗುತ್ತೆ ಅಂತ ಅಂದ್ಕೊಂಡು ನೀವು ಸುಮ್ಮನೆ ವರ್ಷಗಟ್ಟಲೆ ನೋವು ತಿನ್ಬೇಡಿ, ನೀವು ಬಂದು ಚಿಕಿತ್ಸೆ ಪಡೀರಿ. ಇದು ನಾನು ನಿಮ್ಮಲ್ಲಿ ಮಾಡುವಂಥ ವಿನಂತಿ. ಏನೋ ನೀವು ಬಂದು ಚಿಕಿತ್ಸೆ ಪಡೀರಿ, ನಾನು ಚೆನ್ನಾಗಿ ಮಾಡ್ಕೊಡ್ತೀನಿ. ನಮಸ್ಕಾರ, ನಾನು Sri Shakthi Health Care MD Sangeetha PG ಅಂತೇಳಿ ಮತ್ತು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿಸ್ಟ್ ನಾನು. ನನ್ನ ಶ್ರೀ ಶಕ್ತಿ ಹೆಲ್ತ್ ಕೇರಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿ ಟ್ರೀಟ್ಮೆಂಟ್ ಇದು. ಇದೇನಂದ್ರೆ ವಿತೌಟ್ ಸರ್ಜರಿ, ವಿತೌಟ್ ಆಪರೇಷನ್ ಇದೆ ಮಾಡುವಂಥ ಟ್ರೀಟ್ಮೆಂಟು. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿ ಅಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಎಲ್ಲ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿ ಅಂದರೆ ಎಲ್ಲ ಆಯುರ್ವೇದಿಕ್ಕು, ಹೋಮಿಯೋಪತಿಕ್ಕು, ಅಲೋಪತಿಕ್ಕು, ಆಯುರ್ವೇದ ಇಂಥದ್ದೆಲ್ಲ ತೊಗೊಂಡಿರ್ತಾರೆ. ಈ ವಿತೌಟ್ ಸರ್ಜರಿ, ವಿತೌಟ್ ಮೆಡಿಸನು ಯಾವ ರೀತಿಯಾಗಿರುತ್ತೆ ಅಂತ ಜನಕ್ಕೆ ಗೊತ್ತಿರಲ್ಲ. ಅದನ್ನು ನಾನು ಇಲ್ಲಿ ನಮ್ಮ ಶ್ರೀಶಕ್ತಿ ಹೆಲ್ತ್ ಕೇರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ಈಗ ಯಾರಿಗೆ 5 ವರ್ಷದಿಂದ, 10 ವರ್ಷದಿಂದ, 20 ವರ್ಷದಿಂದ ನೋವು ಇರುತ್ತೆ, ಮಂಡಿ ನೋವು, back pain, lower back pain, tennis elbow, cervical spondylosis, disc bulge ಆಗಿರ್ತದೆ, ಸರ್ವೈಕಲ್ ವೆರಿಕೋಸ್ ವೇನ್ಸ್ ಇರ್ತದೆ, ಮತ್ತು ಕೆಲವರು ಮರದಿಂದ ಕೆಳಗೆ ಬಿದ್ದಿರ್ತಾರೆ, ಸೊಂಟ ಕಾಲುಗಳಲ್ಲಿ ಶಕ್ತಿ ಕಳೆದುಕೊಂಡಿರ್ತಾರೆ, ಬ್ಲಡ್ ಸರ್ಕ್ಯುಲೇಷನ್ ಇರಲ್ಲ, ಶುಗರಿಂದ ಕೆಲವರಿಗೆ ಕಾಲು ಬರ್ನಿಂಗ್ ಆಗ್ತಿರ್ತದೆ, ಜುಮ್ ಹಿಡ್ಕೊಂತಿರ್ತದೆ, ಆಮೇಲೆ ಕೆಲವರಿಗೆ BP ಎಲ್ಲ ಹೈ ಆಗಿಬಿಟ್ಟು ಸ್ಟ್ರೋಕ್ ಹೊಡೆದಿರ್ತದೆ, ಬ್ರೈನ್ ಸ್ಟ್ರೋಕ್ ಆಗಿರ್ತದೆ. ಸೊ ಅಂಥವ್ರು ಕೂಡ ಈ ಚಿಕಿತ್ಸೆ ಪಡೆಯೋದ್ರಿಂದ ಯಾವುದೇ ಸರ್ಜರಿ ಇಲ್ಲದೆ, ಮೆಡಿಸಿನ್ ಇಲ್ಲದೆ ಅವರು ಗುಣಮುಖರಾಗ್ತಾರೆ. ಇಲ್ಲ, ಇದಕ್ಕೆ ಯಾವುದೇ ರೀತಿ ವಯೋಮಿತಿ ಇಲ್ಲ. 1 ವರ್ಷದ ಮಗು ನಡ್ಕೊಂಡು 95 ವರ್ಷದವರೆಗೂ ಇವರು ಚಿಕಿತ್ಸೆಯನ್ನು ಪಡಿಬೋದು. ಈಗ ಹುಟ್ಟಿದ ಮಗು ಕೂಡ ಗರ್ಭದಲ್ಲೇ ಆ ಮಗು ಪ್ರಾಬ್ಲಮ್ ಇದೆ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹುಟ್ಟಿ ಆಗಿ 1 ವರ್ಷ 2 ವರ್ಷ ಆದಮೇಲೆ ಸೊಂಟ ಸರಿಯಾಗಿಲ್ಲ, ಸೊಂಟದಲ್ಲಿ ಕಾಲಲ್ಲಿ ಶಕ್ತಿ ಇಲ್ಲ ಅಂದ್ರೆ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಈಗ ಹುಟ್ಟಿದ ಮಗುಗೂ ಕೂಡ ಮಂಡಿ ನೋವು ಬರ್ತದೆ. ಯಾಕಂದ್ರೆ ಕೆಲವರಿಗೆ ತಾಯಿ ತಂದೆಗಿದ್ರೆ ಮಗುಗೂ ಕೂಡ ಮಂಡಿ ನೋವು ಬರ್ತದೆ, ಜಾಯಿಂಟ್ಸ್ ಪೇನ್ ಇರುತ್ತೆ, ಮಗುಗೂ ಕೂಡ ಆರ್ಥ್ರೈಟಿಸ್ ಇರ್ತದೆ. ರೊಮಟೆಡ್ ಆರ್ಥ್ರೈಟಿಸ್ ಅಂತಂದ್ರೆ ಎಲ್ಲ ಜಾಯಿಂಟ್ಗಳೆಲ್ಲ ಈ ಥರ ಕ್ರಾಸ್ ಆಗಿರುತ್ತೆ. ಎಲ್ಲ ಮಂಡಿ, foot, ankle, shoulder, elbow joint, wrist joints, ಬೆರಳು ಸಂದುಗಳಲ್ಲೆಲ್ಲ ನೋವು ಇರುತ್ತೆ. ಅವರು ಕೂಡ ಈ ಚಿಕಿತ್ಸೆನ ಪಡೆದು ಆಮೇಲೆ ಕೆಲವೊಂದು ರೆಮಿಡಿ ಹೇಳಿರ್ತೀನಿ ನನ್ನ ಮನೇಲಿ, ಮ್ಯಾಗ್ನೆಟ್ ವಾಟರ್ ಕುಡಿಬೇಕು, ಬೆಲ್ಟ್ ಹಾಕೋಬೇಕು, ಮಸಾಜ್ ಮಾಡ್ಕೋಬೇಕು, ರೋಲಿಂಗ್ ಮಾಡಬೇಕು. ನಾನೇನು ರೆಮಿಡಿ ಹೇಳಿರ್ತೇನೆ ಆ ರೆಮಿಡಿ ಅವರು ಒಂದು 3 months 6 months ಅವರು ಅದನ್ನು ಯೂಸ್ ಮಾಡಿದರೆ ಕಂಪ್ಲೀಟ್ ರೊಮಟೆಡ್ ಆರ್ಥ್ರೈಟಿಸ್ ವಾಸಿ ಆಗ್ತದೆ. ಅವ್ರ ಲೈಫ್ ಲಾಂಗ್ ಮಾತ್ರೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಮಾತ್ರೆ ತೊಗೊಳೋದ್ರಿಂದ ಕೆಲವರಿಗೆ ಕಿಡ್ನಿ, ಲಿವರು, ಹಾರ್ಟ್ಸ್ಗಳೆಲ್ಲ ಫೇಲ್ಯೂರ್ ಆಗೋ ಚಾನ್ಸ್ ಇರ್ತದೆ. ಮಾತ್ರೆಗೆ ಅಡಾಪ್ಟ್ ಆಗಬಾರ್ದು. ಅದಕ್ಕೋಸ್ಕರ ವಿತೌಟ್ ಸರ್ಜರಿ ಈ ಚಿಕಿತ್ಸೆನ ಪಡೆಯೋದ್ರಿಂದ 1 ವರ್ಷದ ಮಗುವಿಂದ ಹಿಡ್ಕೊಂಡು 95 ವರ್ಷದ ಅಜ್ಜ ಕೂಡ ಈ ಚಿಕಿತ್ಸೆನ ಪಡಿಬೋದು. ಇದರಿಂದ ಯಾವ ರೀತಿಯೂ ಸೈಡ್ ಎಫೆಕ್ಟ್ ಇಲ್ಲ. ಮ್ಯಾಗ್ನೆಟ್ ನೀರಂದ್ರೆ ಇದರಲ್ಲಿ ಮಾನವ ದೇಹದ 10 ಲೋಹಗಳನ್ನು ಬಳಸಿ ಅವರು ತಯಾರು ಮಾಡಿದ್ದಾರೆ. ಇದರಲ್ಲಿ gold, silver, iron, copper, million, iron, magnesium 10 ಲೋಹಗಳನ್ನು ಬಳಸಿಕೊಂಡು ಈ ಒಂದು ವಿಶೇಷವಾದ ಅಯಸ್ಕಾಂತವನ್ನು ತಯಾರು ಮಾಡಿದ್ದಾರೆ. ಅದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಿ ಹಾಕಿ ಅದು ಮರದ ಮೇಲೆ ಇಟ್ಟು ಆ ಮ್ಯಾಗ್ನೆಟನ್ನು ರಾತ್ರಿ ನೀರಲ್ಲಿಟ್ಟು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಒಂದೊಂದು ಗ್ಲಾಸು ಪ್ಲಾಸ್ಟಿಕ್ ಲೋಟ, ಗಾಜಿನ ಲೋಟ, ತಾಮ್ರ ಲೋಟ, ನಿಮ್ಮ ಮನೇಲಿ ಯಾವ ಲೋಟ ಇಲ್ಲ ಅದರಲ್ಲಿ ಅದನ್ನು ಕುಡಿಯೋದ್ರಿಂದ ಬ್ಲಡ್ಡಲ್ಲಿರೋ ಐರನ್ನಿಗೆ ಅಟ್ರಾಕ್ಟ್ ಆಗಿಬಿಟ್ಟು ಎಲ್ಲ ಕೀಲು ಸಂಧಗಳಿರ್ತಕ್ಕಂಥ ನೋವು ಕಡಿಮೆ ಆಗುತ್ತೆ, ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ, ಶುಗರ್ ನಾರ್ಮಲ್ ಆಗುತ್ತೆ, ಆಮೇಲೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಬೊಜ್ಜು ಕಡಿಮೆ ಆಗುತ್ತೆ, ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ, ಪಚನ ಕ್ರಿಯೆ ಚೆನ್ನಾಗಾಗುತ್ತೆ, ಮತ್ತು ಎಲ್ಲ ರೀತಿ ದೇಹದಲ್ಲಿ ಆಕ್ಟಿವಿಟೀಸ್ ಅಂದರೆ ಚೆನ್ನಾಗಿರುತ್ತೆ. ಯಾವುದೇ ಒಬ್ಬ ವ್ಯಕ್ತಿಗೆ ರೋಗ ಇಲ್ಲದವರು ಕೂಡ ಈ ನೀರನ್ನು ಕುಡೋದ್ರಿಂದ ಮುಂದೆ ಕಾಯಿಲೆ ಬರದಂತೆ ಕೂಡ ತಡೆಗಟ್ಟುತ್ತದೆ. ಮಾನವ ದೇಹ ಒಂದು ವಾಹನ ಇದ್ದಂಗೆ. ಮನುಷ್ಯ ಒಂದು ಕಾರ್ ತಗೊಂಡ್ರೆ ಕಾರಲ್ಲಿರೋ ಟೈರನ್ನು ಚೇಂಜ್ ಮಾಡ್ಬೋದು, ಒಳಗಡೆ ಇರೋಂಥ ಪಾರ್ಟ್ಸ್ಗಳು ಚೇಂಜ್ ಮಾಡ್ಬೋದು. ಆದರೆ ನಮ್ಮ ದೇಹದ ಒಂದು ಅಂಗ ಒಂದು ಸಾರಿ ಸರ್ಜರಿ ಆಯಿತು ಅಂದರೆ ಮತ್ತೆ ಅದನ್ನು ರೀಪ್ಲೇಸ್ಮೆಂಟ್ ಮಾಡಿದಾಗ ಅದು ಒರಿಜಿನಾಲಿಟಿ ಹೊರಟೋಗುತ್ತೆ. ಆಪರೇಷನ್ ಇಲ್ಲದೆ ನೀವು ಗುಣಮುಖರಾಗಬೇಕು ಅಂದರೆ ಈ ಚಿಕಿತ್ಸೆಯನ್ನು ಪಡೆದರೆ ಅವ್ರು 100% ಗುಣಮುಖರಾಗ್ತಾರೆ ಅಂತ ನಾನು ಹೇಳಬಲ್ಲೆ. ಈಗ ನಾನು ಇದು ಮಂಡಿ ನೋವಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಈ ಮಂಡಿ ನೋವಿಗೆ ವಿತೌಟ್ ಆಪರೇಷನ್, ಸರ್ಜರಿ ಇಲ್ಲದೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತಗೋಬೇಕಂತ ಗೊತ್ತಿರಲ್ಲ. ಎಲ್ಲ ಬರೀ ಅಲೋಪತಿಗೂ, ಹೋಮಿಯೋಪತಿಗೂ, ಆಯುರ್ವೇದಿಕ್ಕೂ ಮಾತ್ರ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ. ಸೊ ತಗೊಂಡಾಗ ಏನಾಗುತ್ತೆ, ಅವರಿಗೆ ವಾಸಿ ಆಗಿರಲ್ಲ. ಅಲ್ಲಿ ಡಾಕ್ಟರ್ ಹತ್ರ ಹೋದಾಗ MRI ಮಾಡ್ತಾರೆ, ಎಕ್ಸ್ರೇ ಮಾಡ್ತಾರೆ, ನಿಮ್ಮ ಕಾಲು ಸೌದು ಹೋಗಿದೆ, ಒಳಗಡೆ ಜೆಲ್ಲೆಲ್ಲ ಖಾಲಿಯಾಗಿದೆ, ಸೊ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳ್ತಾರೆ. ನಾವು ಆಪರೇಷನ್ ಇಲ್ಲದೆ, ಯಾವುದೇ ಸರ್ಜರಿ ಇಲ್ಲದೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿಯನ್ನು ಚಿಕಿತ್ಸೆ ಮಾಡ್ತೇವೆ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿ ವರ್ಲ್ಡಲ್ಲೇ ನಂಬರ್ 1 ಟ್ರೀಟ್ಮೆಂಟ್ ಇದು. ಇದು ವಿತೌಟ್ ಸರ್ಜರಿ ಟ್ರೀಟ್ಮೆಂಟ್ ಇದು. ಈ ಟ್ರೀಟ್ಮೆಂಟ್ ತುಂಬ ಜನಕ್ಕೆ ಗೊತ್ತಿಲ್ಲ, ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಲೈವಲ್ಲೇ ನೋಡ್ಕೊಳ್ಳಿ. ಜಸ್ಟ್ ನನ್ನ ಹತ್ರ ಏನಿಲ್ಲ, ಜಸ್ಟ್ ವಾಟರ್ ಇದೆ. ಈ ವಾಟರ್ನ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ ಪೇಷಂಟ್ಗೆ. ನೋಡಿ, ಕಾಲಿಗೆ ನೀರು ಸ್ಪ್ರೇ ಮಾಡ್ತಾ ಇದ್ದೀನಿ. ಇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿಯನ್ನು ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ. ನೋಡಿ ಮಾಡೋದನ್ನು ಒಂದ್ಸರಿ. ಒಂದು ಪ್ಲಸ್ ಇರುತ್ತೆ, ಒಂದು ಮೈನಸ್ ಇರುತ್ತೆ. ಈ ನಾವು ಇಲ್ಲಿ ಪ್ಲಸ್ ಅನ್ನು ಕನೆಕ್ಟ್ ಮಾಡಿದ್ದೀವಿ ಇಲ್ಲಿ ಕೆಳಗಡೆ. ಆಮೇಲೆ ನಾನು ಇದು ಮೈನಸ್ ಮಾಡ್ತಾ ಹೋಗ್ತೇನೆ. ಇದು ಕೊಡ್ತಾ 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 ಕಾಲಲ್ಲಿರೋ ನೋವೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ನೋಡಿ, ಈ ಕಾರ್ಟಿಲೇಜ್ ಎಲ್ಲ ಫ್ರೀ ಆಗ್ತಾ ಹೋಗುತ್ತೆ. ಇದಾದ್ಮೇಲೆ ಕೆಲವರಿಗೆ ಈ ಕಾಲಲ್ಲೆಲ್ಲ ಈ ಸ್ನಾಯುಗಳೆಲ್ಲ ಡೆಡ್ ಆಗಿರ್ತವೆ, ಕಾಲಲ್ಲಿ ಶಕ್ತಿ ಇರೋದಿಲ್ಲ, ಸೊಂಟ ಕಾಲುಗಳ ಶಕ್ತಿ ಕಳ್ಕೊಂಡಿರ್ತಾರೆ, ವೆರಿಕೋಸ್ ವೆನ್ಸ್ ಇರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇರಲ್ಲ, ಅವರು ಕೂಡ ಈ ಚಿಕಿತ್ಸೆಯನ್ನು ಪಡಿಬೋದು. ಮಂಡಿ ನೋವಿಗೆ ಈ ಥರ ನೋಡಿ ನಾನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ. ಈ ಟ್ರೀಟ್ಮೆಂಟ್ ನಾನು ಕೊಡ್ತಾ ಇದ್ದೀನಿ. ಇದು ಮಂಡಿ ನೋವಿಗೆ ಮಾಡ್ತಾ ಇರೋ ಟ್ರೀಟ್ಮೆಂಟು. ನೋಡಿ, ಇದು ಮಂಡಿಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇರೋದು. ಮಂಡಿ ನೋವಿದ್ದವರು, ವೆರಿಕೋಸ್ ವೆನ್ಸ್ ಇರೋದು, ಕಾಲಲ್ಲಿ ಶಕ್ತಿ ಇಲ್ಲದವರು, ರಕ್ತ ಹೆಪ್ಪುಗಟ್ಟಿದವರು ಈ ಟ್ರೀಟ್ಮೆಂಟನ್ನು ತಗೊಳ್ಳೋದ್ರಿಂದ ಕಾಲಲ್ಲಿರ್ತಕ್ಕಂಥ ನೋವುಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇದಾದ್ಮೇಲೆ ಅವ್ರ ಪೇಷಂಟ್ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತೇಳಿ ನಾನು ವೈಬ್ರೇಷನ್ ಮಾಡ್ತೀನಿ.
ಇದು ಮಾಡೋದ್ರಿಂದ ರಿಲ್ಯಾಕ್ಸೇಷನ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ತುಂಬ ರಿಲ್ಯಾಕ್ಸ್ ಆಗ್ತಾರೆ ಅವರು ಮಸಾಜ್ ಮಾಡೋದ್ರಿಂದ. ಜಸ್ಟ್ ಒಂದು 2-3 ಮಿನಿಟ್ಸ್ ಅಷ್ಟೇ. ಈಗ ನಾನು ಫ್ರಂಟ್ ಆಯಿತು, ಈಗ ಬ್ಯಾಕ್ ಸೈಡ್ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸ್ತೀನಿ. ಈಗ ಎಷ್ಟೋ ಜನಕ್ಕೆ ಮಂಡಿ ಹಿಂಭಾಗದಲ್ಲೆಲ್ಲ ಗಂಟಾಗಿರುತ್ತೆ, ಇದೆಲ್ಲ ತುಂಬ ಗಟ್ಟಿಯಾಗಿರುತ್ತೆ. ಯಾಕಂದ್ರೆ ಮಂಡಿ ನೋವು ಬರೋದಕ್ಕೆ ಕಾರಣ ಹಿಂದ್ಗಡೆ ಈ ಜಾಗ ಏನಾಗುತ್ತೆ ಬ್ಲಾಕ್ ಆಗಿರ್ತದೆ. ಇದು ಮೇನ್ ಆಗಿ ಈ ಗಂಟನ್ನು ಕರಗಬೇಕು ಅವ್ರಿಗೆ. ಇದು ಕ್ಲಿಯರ್ ಆಯಿತು ಅಂತಂದರೆ ಮಂಡಿ ಹಿಂಭಾಗದಲ್ಲಿ ಇರ್ತಕ್ಕಂಥ ನೋವು ಕೂಡ ಕಮ್ಮಿ ಆಗಿಬಿಡುತ್ತೆ. ಸೊ ನೋಡಿ, ಬ್ಯಾಕ್ ಸೈಡು ಕೂಡ ಟ್ರೀಟ್ಮೆಂಟ್ ಮಾಡ್ತೀನಿ. ಈಗ ಕೆಲವರಿಗೆ ಮಂಡಿ ಹಿಂಭಾಗದಲ್ಲಿ ನೋವು ಇರುತ್ತೆ, ಈ ಕಾಫ್ ಮಸಲ್ಸಲ್ಲಿ ಪೇನ್ ಇರುತ್ತೆ, ಮೀನು ಖಂಡಗಳಲ್ಲಿ ನೋವು ಇರುತ್ತೆ, ಹಿಂಡಿಯಲ್ಲಿ ನೋವು ಇರುತ್ತೆ, ಆ್ಯಂಕಲ್ ಜಾಯಿಂಟಲ್ಲಿ ಪೇನ್ ಇರುತ್ತೆ, ಆಮೇಲೆ ಥೈಸಲ್ಲಿ ಇರುತ್ತೆ, ತೊಡೆ ಹತ್ರ ನೋವು ಇರುತ್ತೆ. ಸೊ ಎಲ್ಲರೂ ಕೂಡ ಯಾವ ರೀತಿಯಾಗಿ ಚಿಕಿತ್ಸೆ ಪಡಿಬೇಕಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಮೈಲ್ಡ್ ಶಾಕ್ ಇರುತ್ತೆ, ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಪೇಷಂಟ್ಗಳು ಜಾಸ್ತಿ ಏನೂ ನೋವಾಗಲ್ಲ. ಇದು ವೆರಿಕೋಸ್ ವೆನ್ಸ್ ಇದ್ದವರು, ಕಾಲಲ್ಲಿ ಶಕ್ತಿ ಇರಲಾರ್ದವರು, ತೊಡೆ ಹತ್ರ ನೋವಿದ್ದವರು, ಈ ಥೈಸ್ ಹತ್ರ ಬ್ಲಾಕ್ ಆದವರು, ಮೀನು ಕಂಡಲ್ಲಿ ನೋವಿದ್ದವರು, ಮಂಡಿಯಲ್ಲಿ ನೋವಿದ್ದವರು ಈ ಚಿಕಿತ್ಸೆಯನ್ನು ಪಡೆಯೋದ್ರಿಂದ ಅವರು ಕಂಪ್ಲೀಟ್ ಗುಣಮುಖರಾಗ್ಬಿಡ್ತಾರೆ. ಇದಾದ್ಮೇಲೆ ಅವ್ರು ಒಂಚೂರು ರಿಲ್ಯಾಕ್ಸೇಷನ್ ಆಗಲ್ಲ ಅಂತೇಳಿ ಮತ್ತೆ ನಾನು ವೈಬ್ರೇಷನ್ ಮಾಡ್ತಾ ಇದ್ದೀನಿ. ಈ ವೈಬ್ರೇಷನ್ ಮಾಡೋದ್ರಿಂದ ಮೀನು ಕಂಡಲ್ಲಿರೋ ನೋವು, ಆಮೇಲೆ ಈ ತೊಡೆ, ಈ ಥೈಸ್ ಬ್ಲಾಕ್ ಆಗಿರುತ್ತೆ ಅದು, ಮಂಡಿ ಹಿಂಭಾಗದಲ್ಲಿ ಈತನ ಮತ್ತು ಇಮ್ಡಿಯಲ್ಲಿ ನೋವು ಇರೋದು ಎಲ್ಲ ಕಡಿಮೆ ಆಗಿಬಿಡ್ತದೆ. ಟ್ರೀಟ್ಮೆಂಟ್ ಮುಗಿದ್ಮೇಲೆ ಇದು ರಿಲ್ಯಾಕ್ಸೇಷನ್ಗೋಸ್ಕರ ಕೊಡೋದು ಇದು ವೈಬ್ರೇಷನ್.
ಶಿವಮೊಗ್ಗ ಜಿಲ್ಲಾ ಹರಮಘಟ್ಟದಿಂದ ಬಂದಿದ್ದೇನೆ. ನನಗೆ ಭಾಳ ಮಂಡಿ ನೋವು, ಕಾಲು ಸೆಳೆತ, ಸೊಂಟ ಬ್ಲ್ಯಾಕ್ ಪ್ಲೇನು, ಸುಮಾರು ಮಂಗಳೂರೆಲ್ಲ ತೋರಿಸಿ ಬಂದೆ, ಎಲ್ಲೂ ವೈನಾಗಲಿಲ್ಲ. ಆಯುರ್ವೇದ ಔಷಧಿನೂ ಫ್ರೇಮ್ ಇದು ಮಾಡ್ಕೊಂಡೆ. ಸುಮಾರು ಲಕ್ಷಗಟ್ಟಲೆ ಖರ್ಚು ಮಾಡಿದ್ರು. ಈ 10 ವರ್ಷದಿಂದ ಬ್ಲ್ಯಾಕ್ ಪ್ಲೇನ್ ಇತ್ತು. Sri Shakthi Health Care ಅಂತಂದು ಟಿವಿಯಲ್ಲಿ ನೋಡಿ ನಮ್ಮ ಮಗನ ಬೆಂಗಳೂರಲ್ಲಿ ಇದ್ದ, ಬಾ ಅಪ್ಪಾಜಿ ಇಲ್ಲಿ ತೋರಿಸ್ತೀನಿ ನೋಡೋಣ, ಇದೊಂದು ಲಾಸ್ಟ್ ಮಂತು ನೋಡೋಣ ಅಂತಂದು ಹೇಳಿದ. ಇಲ್ಲಿ ಬಂದು ಇಲ್ಲಿ ನಾನು ಇವತ್ತಿಂದ ನಾನು 3ನೇ ದಿವಸ ಆಯಿತು. ಅಲ್ಲಿಗೆ ಒಂದು ಮುಕ್ಕಾಲು ಭಾಗ ಕಡಿಮೆ ಆಗಿದೆ ಸರ್. ಈ ಬೇರೆ ಕಡೆ ಎಲ್ಲ ಹೋದರೂ ಮಾಡಿಸ್ಕೊಂಬಂದ್ರು ನನಗೆ ಕಡಿಮೆ ಆಗಿದ್ದಿಲ್ಲ. ಮಾತ್ರೆ ಮೆಡಿಸಿನ್ ಸುಮಾರು ತಗೊಂಡು ನುಂಗಿದ್ದೀನಿ ಸರ್. ಖಾಲಿ ಮಳ್ಳಿ ಚೀಲ ಎಲ್ಲ ಕಟ್ಟಿದ್ರು ಸ್ವಲ್ಪನೂ ವಾಸಿ ಆಗಲಿಲ್ಲ. ಅಲ್ಲಿಂದ ಬಂದು ಆರೋಗ್ಯ ಆದ ಔಷಧಿನೂ ತಗೊಂಡೆ, ಅದಕ್ಕೂ ಕಡಿಮೆ ಆಗಲಿಲ್ಲ ಅಂತಂದೇಳಿ ಇದೊಂದು ಹೇಳಿದ್ರು ಅಂತಂದೇಳಿ ಇಲ್ಲಿ ಬಂದಮೇಲೆ ಇಲ್ಲಿ ಇವತ್ತು 3 ದಿವಸ ಆಯಿತು. ನನಗೆ ಈ ರಟ್ಟೆ ನೋವು, ಆಮೇಲೆ ಸೆಂಟ್ರ್ ಬೆನ್ನು ಹಿಂಗಂದ್ಬಿಟ್ರೆ ಓಡಾಡೋಕ್ಕಾಗೋದಿಲ್ಲ ಸರ್. ಆಮೇಲೆ ಇಲ್ಲಿ ಕಾಲು ಪೂರ್ತಿ ಸೆಳೆತ, ಮಂಡಿ ಕುತ್ಕೊಳಕ್ಕಾಗೋದಿಲ್ಲ. ಸುಮಾರು 3 ವರ್ಷ ನಾನು ಮಂಚ ಬಿಟ್ಟು ಕೆಳಗಿಳಿದಿಲ್ಲ ಸರ್. ನಾಟಿ ಔಷಧಿ ತಗೊಂಡ್ಮೇಲೆ ಸ್ವಲ್ಪ ಓಡಾಡಿದೆ, ಅಂದರೆ ಪ್ಲೈನ್ ಹೋಗ್ತಾ ಇರಲಿಲ್ಲ. ಅದು 3 ವರ್ಷ ಬಿಟ್ಟು ಅದು ಔಷಧಿನ ಬಿಟ್ಬಿಟ್ಟೆ. ಆಮೇಲೆ ಹಿಂಗೆ ಡಾಕ್ಟರ್ ಹತ್ರ ಮಾತ್ರೆ ನುಂಗೋದು, ಪ್ಲೇನಿಗೆ ಅದು ನುಂಗಿದ ಒಂದು ಸ್ವಲ್ಪ ಒಯ್ನಾಗೋದು, ಮತ್ತು ಒಯ್ನಾಕೋದಿಲ್ಲ. ಆಮೇಲೆ ಕೊನೆಗೆ ಇದು ನೋಡಿದ ಮೇಲೆ ಇದು ಮಾಡೋದು, ಇದು ಅಪ್ಪಾಜಿ ಇದು ಲಾಸ್ಟ್ ಇದೊಂದು ಮಾಡಿಬಿಡು ನೋಡೋಣ ಅಂತ ನಾನು ಬೇಡ ಅಂತ ಎಲ್ಲ ನೋಡ್ಸಾ ಆಗೈತೆ, ಒಯ್ನಾಗಲ್ಲ ಸುಮ್ಮನೆ ಬೇಡ ಕಣೋ ಅಂದೆ. ಇಲ್ಲ ಆದಷ್ಟು ಇದೊಂದು ಮಾಡಂತ ಅಪ್ಪಾಜಿಯಿಂದ ಕರ್ಕೊಂಬಂದು ಇವತ್ತಿಗೆ 3 ದಿವಸ ಆಯಿತು.
ಮಾಡ್ಕೊಂಬಂದ್ಮೇಲೆ ಈಗ ರಾತ್ರಿ ನಿದ್ದೆನೂ ಚೆನ್ನಾಗಿ ಬರುತ್ತೆ. ಈಗ ಸೆಳೆತನೂ ಕಡಿಮೆ ಆಗಿದೆ.
ನಮ್ಮ ಚಿಕಿತ್ಸೆ ಪಡೆದವರು ಲಕ್ಷಾಂತರ ಜನ ಚೆನ್ನಾಗಾಗಿದ್ದಾರೆ. ಅವರು ಇಲ್ಲಿ ಬಂದಾಗ ತುಂಬ ವ್ಯಥೆ ಪಡ್ತಾ ಇರ್ತಾರೆ. ಬಂದಾಗ ಅವ್ರಿಗೆ ನಾನು ಕನ್ವಿನ್ಸ್ ಮಾಡಿ ಹೇಳ್ತೀನಿ ಯಾವ ರೀತಿಯಾಗಿ ಚಿಕಿತ್ಸೆ ತಗೋಬೇಕು, ಯಾವ ರೀತಿ ಎಷ್ಟು ದಿನ ಬರಬೇಕು ಅಂತ ನಾನು ಹೇಳಿರ್ತೀನಿ. ಅವರು ಟ್ರೀಟ್ಮೆಂಟ್ ತೊಗೊಂಡು ಒಂದು ದಿನಕ್ಕೆ, 2 ದಿನಕ್ಕೆ, 3 ದಿನಕ್ಕೆ ಅವರು ಕೂಡ ಆನಂದ ಏನಿದೆ ಅಲ್ಲ, ಅವ್ರು ಕೊಡೋಂಥ ಖುಷಿ ಏನಿದೆಯಲ್ಲ, ಅವ್ರು ಎಲ್ಲೂ ಪಟ್ಟಿರಲ್ಲ. ಯಾಕಂದ್ರೆ ನಾನು ಅಷ್ಟು ರೀತಿ ಅವ್ರಿಗೆ ಒಳಗಡೆ ನಾನು ಸುಮ್ಮನೆ ಮಾತಾಡೋದಷ್ಟೇ ಅಲ್ಲ, ನಾನು ಏನು ಹೇಳಿರ್ತೀನಿ ಅದೇ ಥರ ಕೆಲಸನೂ ಮಾಡಿರ್ತೀನಿ ಒಳಗಡೆ. ಆ ಖುಷಿ ಅವರು ಮತ್ತೊಬ್ಬರಿಗೆ ಪೇಷಂಟನ್ನು ಕಳಿಸ್ತಾರೆ ಇಲ್ಲಿ ಚಿಕಿತ್ಸೆ ಪಡ್ಕೊಂಡು ಹೋದವರು. ಯಾಕಂದ್ರೆ ಈ ಥರ ಟ್ರೀಟ್ಮೆಂಟ್ ನಾವು ತೊಗೊಂಡೇ ಇಲ್ಲ, ನಮಗೆ ಹೀಗೆ ಗೊತ್ತಾಗಿರೋದು, ಇದಕ್ಕಿಂತ ಮುಂಚೆ ನಮ್ಗೆ ಗೊತ್ತಾಗಿದ್ರೆ ನಾವೆಲ್ಲ ಆಸ್ಪತ್ರೆಗೆ ಹೋಗ್ತಾನೆ ಇರಲಿಲ್ಲ. ಈಗ ನನ್ಗೆ ಯಾರೋ ನಮ್ಮ ಮನೆ ಪಕ್ಕದವರು ಟ್ರೀಟ್ಮೆಂಟ್ ತೊಗೊಂಡ್ರು ನನಗೆ ಹೇಳಿದ್ರು, ನಾನು ಟಿವಿಯಲ್ಲಿ ನೋಡಿ ಬಂದೆ, ಹತ್ತಾರು ವರ್ಷ ನಾನು ಈ ಬೇರೆ ಬೇರೆ ಕಡೆ ಅಡ್ಡಾಡಿದೆ, ಬಟ್ ನನಗೆ ಚೆನ್ನಾಗಾಗಿರಲ್ಲ. ನಿಮ್ಮ ಒಂದು ಶ್ರಮ, ನಿಮ್ಮ ಕೈ ಕೆಲಸ, ನಾವು ಈ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನಾವು ತುಂಬ ಚೆನ್ನಾಗಿ ಆದ್ವಿ ಅಂತ ಜನ ನಮಗೂ ಹೇಳ್ತಾರೆ. ಅವ್ರು ಖುಷಿ ಪಡೋದಷ್ಟೇ ಅಲ್ಲ, ಆ ವ್ಯಕ್ತಿ ಆರಾಮಾಗೇನಂತ ಹೇಳಿದ್ರೆ ಅವ್ರಿಗಿಂತ 10 ಲಕ್ಷ ಪಟ್ಟು ಖುಷಿ ಪಡೋಳು ನಾನು ಒಬ್ಬಳೆ ಅಂತ ನನಗನ್ಸುತ್ತೆ. ನನ್ನ ಪೇಷಂಟ್ ಬಗ್ಗೆ ನನಗೆ ಫುಲ್ ಕಾನ್ಫಿಡೆನ್ಸ್ ಇರ್ತದೆ. ಅವ್ರು ಯಾವತ್ತೂ ನನ್ನ ಬಗ್ಗೆ ನೆಗೆಟಿವ್ ಇಟ್ಕೊಂಡಿರಲ್ಲ, ನನ್ನ ಬಳಿ ಪಾಸಿಟಿವ್ ಇದೆ ಅಂತ ತಿಳ್ಕೊಂಡು ಅವ್ರು ಬಂದಿರ್ತಾರೆ. ಫಸ್ಟ್ ಆಫ್ ಆಲ್ ಟಿವಿಯಲ್ಲಿ ಪ್ರೋಗ್ರಾಮ್ ನೋಡ್ಬಿಟ್ಟೆ ಅವ್ರು ಬಂದಿರ್ತಾರೆ. ಈ ಟ್ರೀಟ್ಮೆಂಟ್ ಇದು ತಗೊಂಡ್ರೆ ನನಗೆ ಚೆನ್ನಾಗಾಗುತ್ತೆ ಅಂತ ಅವ್ರ ಮೈಂಡಲ್ಲಿ ಫಸ್ಟ್ ಸೆಟ್ ಆಗಿ ಬಂದಿರ್ತಾರೆ. ನಾನು ಅದಕ್ಕೆ ಓಪನ್ ಪ್ರೋಗ್ರಾಮ್ ಕೊಟ್ಟಿರ್ತೀನಿ, ಯಾರಿಗೂ ನಾನು ಒತ್ತಾಯ ಮಾಡಲ್ಲ. ಇಲ್ಲಿ ಅವರು ತಮ್ಮ ಕಿವಿ, ಕಣ್ಣು, ಬಾಯಿಂದ ಎಲ್ಲ ಓಪನ್ ಸ್ಟೇಟ್ಮೆಂಟ್ ನಾನು ಟಿವಿಯಲ್ಲಿ ಅವ್ರು ನೋಡ್ಬಿಟ್ಟೆ ಬರ್ಬೇಕಿಲ್ಲ. ಇಲ್ಲಿ ಬಂದ್ಬಿಟ್ಟು ನಾನು ಕಾರ್ಯಕ್ರಮ ನೋಡಿಲ್ಲ ಅಂದರೆ ಮತ್ತೊಂದು ಸರಿ ನಾನು ನನ್ನ ಮೊಬೈಲಲ್ಲಿ ಅವ್ರಿಗೆ ತೋರಿಸ್ತೀನಿ, ಇದು ಟ್ರೀಟ್ಮೆಂಟ್ ಹಿಂಗಿದೆ ನೋಡಿ ಅಂತೇಳಿ. ಆಮೇಲೆ ಅವ್ರಿಗೆ ಒಪ್ಪಿಗೆ ಇದ್ದರೆ ಮಾತ್ರ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಯಾರಿಗೂ ಒತ್ತಾಯಪೂರ್ವಕವಾಗಿ ನಾನು ಟ್ರೀಟ್ಮೆಂಟ್ ಮಾಡಲ್ಲ. ಟ್ರೀಟ್ಮೆಂಟ್ ಮಾಡಿದರೆ ಅದು ಸಕ್ಸಸ್ಫುಲ್ ಆಫ್ ಜರ್ನಿನೇ ನನ್ನ ಹತ್ರ. ಮುಂದಿನ ನೆಕ್ಸ್ಟ್ ಟ್ರೀಟ್ಮೆಂಟಲ್ಲಿ ನಾನು ನಿಮಗೆ ಈಗ ನೆಕ್ ಪೇನು, ಸರ್ವೈಕಲ್ ಸ್ಪಾಂಡಿಲಿಸಿಸ್ ಇದ್ದವರಿಗೆ, ಡಿಸ್ಕ್ ಬಲ್ಜ್ ಆದವರಿಗೆ, ಮತ್ತು ಲಕ್ಕು ಹೊಡೆದವರಿಗೆ, ಸರ್ವೈಕಲ್ ಸ್ಪಾಂಡಿಲಿಸಿಸ್ ಇದ್ದವರಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡ್ಬೇಕನ್ನೋದು ನಿಮ್ಗೆ ತೋರಿಸ್ತೀನಿ. ಫ್ರೋಜನ್ ಶೋಲ್ಡರ್ ಆದವರಿಗೆ ಯಾವ ರೀತಿಯಾಗಿರುತ್ತೆ ಅಂತ ಚಿಕಿತ್ಸೆನ ತೋರಿಸ್ಕೊಡ್ತೀನಿ. ಇವರಿಗೆ ಪೂರ್ತಿ ಕೈ ಕಾಲು ಎಲ್ಲ ಸೊಂಟ ಫುಲ್ ಬಾಡಿ ಎಲ್ಲ ಜುಮ್ ಹಿಡ್ಕೊಂತಿತ್ತು, ನಡೆಯಕ್ಕೆ ಬರ್ತಿರ್ಲಿಲ್ಲ. ಅವಾಗ ಇವರು ಸರ್ವೈಕಲ್ ಸರ್ಜರಿ ಮಾಡಿಸಿದ್ರು. ಅದು ಮಾಡಿದ್ಮೇಲೂ ಕೂಡ ಅವರಿಗೆ ಕೈ ಎಲ್ಲ ಏನಂದ್ರೆ ಈ ರೈಟ್ ಕೈಲಿ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಅಂದರೆ ಫ್ರೋಜನ್ ಥರ ಕೈಯೆಲ್ಲ ಜುಮ್ ಹಿಡ್ಕೊಂಬಿಟ್ಟಿತ್ತು. ಇವಾಗ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಆಲ್ರೆಡಿ ಇವ್ರು ಚೆನ್ನಾಗಿದ್ದಾರೆ. ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತೆ ಈ ಶೋಲ್ಡರ್ ನೋವಿದ್ದವರಿಗೆ, ಫ್ರೋಜನ್ ಶೋಲ್ಡರ್ ಇದ್ದವರಿಗೆ, ಕೈ ಜುಮ್ ಹಿಡ್ಕೊಂಡವರಿಗೆ, ಸ್ಟ್ರೋಕ್ ಹೊಡೆದವರು ಎಲ್ಲ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತೊಗೋಬೇಕು ಅನ್ನೋದು ನಾನು ಇಲ್ಲಿ ತೋರಿಸ್ಕೊಡ್ತೇನೆ. ನೋಡಿ, ನನ್ನ ಹತ್ರ ಜಸ್ಟ್ ವಾಟರ್ ಇದೆ, ಇವಾಗ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಫಸ್ಟ್ ಕತ್ತು ನೋವು ಟ್ರೀಟ್ಮೆಂಟ್ ಕೂಡ ತೋರಿಸ್ತೀನಿ. ನೋಡಿ, ಇವರಿಗೆ ಕತ್ತು ನೋವಲ್ಲಿ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಇದು ಸರ್ವೈಕಲ್ ಪೇಯ್ನ್ ಅಂತಾರೆ ಇದಕ್ಕೆ. C3, C4, C5, C6, C7 compress ಆದವರಿಗೆ ಈ ಕುತ್ತಿಗೆಯಲ್ಲಿ ಈ ಥರ ನಾವು ಟ್ರೀಟ್ಮೆಂಟ್ ಕೊಡೋದ್ರಿಂದ ಈ ಕತ್ತು ನೋವೆಲ್ಲ ಬಿಟ್ಟೋಗುತ್ತೆ. ನೋಡಿ, ಯಾರಿಗೆ ಕತ್ತಲ್ಲಾಡ್ಸೋಕ್ಕಾಗಲ್ಲ, ಕಂಪ್ಲೀಟ್ ಬ್ಲಾಕ್ ಆಗಿರುತ್ತೆ. ಇದು ಟ್ರೀಟ್ಮೆಂಟ್ ಕೊಡೋದ್ರಿಂದ ಈ ಕತ್ತೆಲ್ಲ ಫ್ರೀ ಆಗಿಬಿಡ್ತದೆ. ಬ್ಲಡ್ ಸರ್ಕ್ಯುಲೇಷನ್ ಕಂಪ್ಲೀಟ್ ಫ್ಲೋ ಆಗುತ್ತೆ, ಎಲ್ಲ ನರ್ವ್ ಸಿಸ್ಟಮ್ಸ್ ಎಲ್ಲ ಫ್ರೀ ಆಗಿಬಿಡುತ್ತೆ. ಒಳಗಡೆ ಕಾರ್ಟಿಲೇಜಲ್ಲಿ ಎಲ್ಲಿ ಏನೇನು ಸೌದೋಗಿರುತ್ತೆ, ಈ ಮೂಳೆಗಳಲ್ಲಿ ಜೆಲ್ಲೆಲ್ಲ ಹೋಗಿರುತ್ತಲ್ಲ, ಅದು ರೀಆಕ್ಟಿವೇಟ್ ಆಗುತ್ತೆ. ಹೊಸ ಬ್ಲಡ್ಡನ್ನು ಸರ್ಕ್ಯುಲೇಷನ್ ಆಗುತ್ತೆ, ಅದರಲ್ಲಿ ಆ ಜೆಲ್ಲನ್ನು ಕ್ರಿಯೇಷನ್ ಆಗುತ್ತೆ, ಆ ಕ್ಯಾಲ್ಸಿಯಂ ಐರನ್ ಎಲ್ಲ ಉತ್ಪತ್ತಿ ಆಗುತ್ತೆ ಒಳಗಡೆ ಆಟೋಮೆಟಿಕ್ಲಿ. ನೋಡಿ, ಈ ಟ್ರೀಟ್ಮೆಂಟ್ ಕೊಡೋದ್ರಿಂದ ಸಿಸ್ಟಮ್ಸ್ ಎಲ್ಲ, ನರ್ವ್ ಸಿಸ್ಟಮ್ಸ್ ಎಲ್ಲ ಫ್ರೀಯಾಗಿ ಕ್ಲೀನಾಗಿ ಟ್ರೀಟ್ಮೆಂಟ್ ಕ್ಲೀನ್ ಆಗ್ತಾ ಹೋಗುತ್ತೆ.
ನನ್ನ ಹೆಸರು ಸುಶೀಲಾ ಅಂತ. ನಾನು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ. ನನಗೆ ಮಂಡಿ ನೋವು, ಸೊಂಟ ನೋವೆಲ್ಲ ಇತ್ತು. ಎಲ್ಲ ಕಡೆ ತೋರಿಸಿದ್ವಿ, ಎಲ್ಲೂ ವಾಸಿ ಆಗಲಿಲ್ಲ. ಇಲ್ಲಿ ಟಿವಿಲಿ ನೋಡಿಬಿಟ್ಟು ಬಂದಿದ್ದೀವಿ. ಇವತ್ತು 5ನೇ ದಿನ ನನಗೆ 50-60% ಕಮ್ಮಿ ಆಗಿದೆ. ಮುಂಚೆ ಅಲೋಪತಿ, ಆಯುರ್ವೇದಿಕ್ಕು, ನ್ಯಾಚುರೋಪತಿ, ಆಯುರ್ವೇದಿಕ್ಕು ಎಲ್ಲ ಕಡೆ ಆಗಿ ಲಾಸ್ಟಲ್ಲಿ ಇಲ್ಲಿ ಬಂದ್ವಿ. ಅಲ್ಲೇನೂ ಆಗಿರಲಿಲ್ಲ. ಇಲ್ಲಿ 60% ಕಮ್ಮಿ ಆಗಿದೆ. 8 ವರ್ಷದಿಂದ ಸೊಂಟ ನೋವು, ಮಂಡಿ ನೋವು, ನಡೆಯೋಕ್ಕಾಗ್ತಿರ್ಲಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ ಈಗ.
ಬೇರೆ ಟ್ರೀಟ್ಮೆಂಟ್ ಅಂದ್ರೆ ಅವ್ರ ಹತ್ರ ಅಲೋಪತಿಕ್, ಹೋಮಿಯೋಪತಿಕ್, ಆಯುರ್ವೇದಿಕ್ ಇರುತ್ತೆ. ಅವ್ರು ಆಪರೇಷನ್ ಇಲ್ಲದೆ ಮಾಡೋದೇ ಇಲ್ಲ, ಮೆಡಿಸಿನ್ ಇಲ್ಲದೆ ಮಾಡೋದಿಲ್ಲ, ಅವರು ಡ್ರಗ್ಸ್ ಯೂಸ್ ಮಾಡಲೇಬೇಕು. ಬಟ್ ನನ್ನ ಡ್ರಗ್ಸ್ ಇಲ್ಲ, ಕೆಮಿಕಲ್ ಇಲ್ಲ, ಔಷಧಿ ಇಲ್ಲ, ಮೆಡಿಸಿನ್ ಇಲ್ಲ, ಸರ್ಜರಿ ಇಲ್ಲದೆ ಮಾಡುವಂಥ ಟ್ರೀಟ್ಮೆಂಟ್, ಅದಕ್ಕೂ ಇದಕ್ಕೆ ಇರುವ ಆಂತರಿಕ ವ್ಯತ್ಯಾಸ ಇದೆ. ಶುಗರ್, BP ಇದ್ದವ್ರಿಗೆ ಏನಾಗುತ್ತೆ ಅಂದ್ರೆ ಅವರಿಗೆ BP high ಆದಾಗ ಸ್ಟ್ರೋಕ್ ಹೊಡೆದು ಬಿಡ್ತದೆ. ಕೆಲವರು BP check ಮಾಡ್ಕೊಂಡೇ ಇರಲ್ಲ, 6 ತಿಂಗಳಾದರೂ ಒಂದೇ ಸರಿ ಏಕಾಏಕಿ ತಲೆ ಸುತ್ತ ಬಿದ್ದಿರ್ತಾರೆ, ಅವಾಗ ಅವ್ರಿಗೆ ಮರುದಿನ ಸ್ಟ್ರೋಕ್ ಹೊಡೆದು ಬಿಡ್ತದೆ. ಪ್ರತಿಯೊಂದು ಪೇಷಂಟಿಗೆ ನಾನು ಅಡ್ವೈಸ್ ಮಾಡೋದೇನೆಂದ್ರೆ 6 ತಿಂಗಳಿಗೆ ಒಂದ್ಸರಿ, ವರ್ಷಕ್ಕೊಂದ್ಸರಿ ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಕ್ಲಿನಿಕ್ಗಳು, ಹಾಸ್ಪಿಟಲ್ಗಳಿಗೆ ಹೋಗಿ ತಾವು BP check ಮಾಡ್ತಾ ಇರಬೇಕು ಅಂತ ಹೇಳಿರ್ತೀನಿ. ಮಾಡದೇ ಇದ್ದ ಪಕ್ಷದಲ್ಲಿ ಸ್ಟ್ರೋಕ್ ಆಗುತ್ತೆ, ಕೈಕಾಲುಗಳಲ್ಲಿ ಸ್ವಾಧೀನ ಬಿದ್ದು ಹೋಗುತ್ತೆ, ಈ ಥರ ಎಲ್ಲ ಮೈಂಡಲ್ಲೆಲ್ಲ ಪಾರ್ಕಿನ್ಸನ್ಸ್ ಆಗೋ ಚಾನ್ಸ್ಗಳೆಲ್ಲ ಇರುತ್ತೆ. ಸೊ ಅವ್ರು ಏನಂದ್ರೆ BP sugar ಇದ್ದವರು ಕೂಡ ಬಂದು ಈ ಚಿಕಿತ್ಸೆ ಪಡೆದ್ರೆ, ಅವ್ರಿಗೆ ಸ್ಟ್ರೋಕ್ ಆಗಿತ್ತು, ಕೈ ಎತ್ತಕ್ಕೆ ಬರಲಿಲ್ಲ, ಫ್ರೋಜನ್ ಶೋಲ್ಡರ್ ಆಗಿತ್ತು ಅಂದ್ರೂ ಕೂಡ ಅವ್ರಿಗೆ ಚಿಕಿತ್ಸೆ ಪಡೆಯೋದ್ರಿಂದ ಅವ್ರು ಗುಣಮುಖರಾಗ್ಬಿಡ್ತಾರೆ. ಈಗ ಎಷ್ಟೋ ಜನಕ್ಕೆ ಲೋಯರ್ ಬ್ಯಾಕ್ ಪೇನ್ ಅಂತ ಇರುತ್ತೆ. ಈಗ ನನ್ನ ಹತ್ರ ಏನಿಲ್ಲ, ಜಸ್ಟ್ ವಾಟರ್ ಇದೆ, ವಾಟರ್ ನಾನು ಸ್ಪ್ರೇ ಮಾಡ್ತಾ ಇದ್ದೇನೆ. ಸ್ಪ್ರೇ ಮಾಡಿಬಿಟ್ಟು ನೋಡಿ, ನಾನು ಬ್ಯಾಕ್ ಪೇನಿಗೆ ಟ್ರೀಟ್ಮೆಂಟ್ ಕೂಡ ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ, ಇದು ಲೋಯರ್ ಬ್ಯಾಕಿಗೆ ಟ್ರೀಟ್ಮೆಂಟ್ ಅಂತಾರೆ ಇದಕ್ಕೆ. ಜಸ್ಟ್ ಲೈಟಾಗಿ ಒಂದು 2-3 ಮಿನಿಟ್ಸ್ ಇರುತ್ತೆ, ಒಂದು 5 ಮಿನಿಟ್ಸ್ ಅಷ್ಟೇ. ಇದು ಲಾಸ್ಟ್ ಟೇಲ್ ಬೋನ್ ಇದ್ದವರಿಗೆ, ಈ ಥರ ಟೇಲ್ ಬೋನಲ್ಲಿ ಪ್ರಾಬ್ಲಮ್ ಇದ್ದವರಿಗೆ ಈ ಟ್ರೀಟ್ಮೆಂಟ್ ಕೊಡ್ತೀವಿ. ಇದೇ ಥರ ಹಿಪ್ ಜಾಯಿಂಟ್ ಸೌದಿರ್ತದೆ ಅವರಿಗೂ ಕೂಡ, ಹಿಪ್ ಬಾಲ್ ಸೌದಿದ್ರು ಕೂಡ ಈ ಟ್ರೀಟ್ಮೆಂಟನ್ನು ತಗೋಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಆಮೇಲೆ ಕೆಲವರಿಗೆ T1, T2, 12 ಈ ಥರ ಎಲ್ಲ T1, 2, T2 ಇವೆಲ್ಲ ಸೌದಿರುತ್ತೆ. ಫುಲ್ ಬ್ಯಾಕ್ ಪೇನ್ ಇದ್ದವರು ಕೂಡ ಈ ಚಿಕಿತ್ಸೆ ಪಡೆಯೋದ್ರಿಂದ ಈ ನೋವುಗಳೆಲ್ಲ ಕಡಿಮೆ ಆಗ್ತಾ ಹೋಗ್ತದೆ. ಜಸ್ಟ್ ಇವರು ರಿಲ್ಯಾಕ್ಸೇಷನ್ ಅಲ್ಲಿ ಅಂತೇಳಿ ನಾನು ಅವ್ರಿಗೆ ಮತ್ತೆ ವೈಬ್ರೇಷನ್ ಮಾಡ್ತೇನೆ. ನೋಡಿ, ವೈಬ್ರೇಷನ್ ಮಾಡ್ತಾ ಇದ್ದೀನಿ, ಒಂದೆರಡು ನಿಮಿಷ ವೈಬ್ರೇಷನ್ ಕೊಡ್ತಾ ಇದ್ದೀನಿ. ಈ ಮಸಾಜ್ ಮಾಡೋದ್ರಿಂದ ಶಾಕ್ ಕೊಟ್ಟ ಮೇಲೆ ಒಂದು ಸ್ವಲ್ಪ ವೈಬ್ರೇಷನ್ ಕೊಡಬೇಕು ರಿಲ್ಯಾಕ್ಸೇಷನ್ ಆಗೋಕ್ಕೆ. ಬ್ಲಡ್ ಸರ್ಕ್ಯುಲೇಷನ್ ಈಸಿಯಾಗಿ ಆಗುತ್ತೆ ಇದನ್ನು ಕೊಡೋದ್ರಿಂದ.
ದೊಡ್ಡಬಳ್ಳಾಪುರ ತಾಲೂಕಿನ ಆದ್ರಿಪುರ ಊರಿಂದ ನಮಗೆ ಊರಿಂದ ಈ ಆಸ್ಪತ್ರೆಗೆ ಬಂದಿದ್ದ. ನಾವು ಪೆರಲಾಸ್ ಹೊಡೆದಿತ್ತು. 1.5 ವರ್ಷದಿಂದ ಎಲ್ಲೆಲ್ಲ ಹೋದೆ, ಆದರೂ ಕೈ ಕಾಲೆಲ್ಲ ಹಿಡಿದು ಬಿಟ್ಟಿದ್ದು. ಇದೆಲ್ಲ ನಾವು ತಿಳ್ಕೊಂಡು ನಿನ್ನೆ ಬಂದಿದ್ದಕ್ಕೆ ಸ್ವಲ್ಪ ಟ್ರೀಟ್ಮೆಂಟ್ ತಗೊಳೋದಕ್ಕೆ ಸ್ವಲ್ಪ ಹುಷಾರಾಗಿದ್ದೀನಿ. ಕೈ ಎತ್ತಕ್ಕಾಗ್ತಿಲ್ಲ ಅಂಥದ್ರಾಗೆ ಸ್ವಲ್ಪ ಕೈ ಎತ್ಬೋದು, ಕಾಲು ಸ್ವಲ್ಪ ಇಳಿತಿತ್ತು, ಅದು ಪರವಾಗಿಲ್ಲ, ಆ ಥರ ಕಾಣಿಸ್ತಾ ಇದೆ ಇವತ್ತು. ಪರವಾಗಿಲ್ಲ, ಇಲ್ಲಿ ಬಂದಿದ್ದ ಮೇಲೆ ಗೊತ್ತಾಯ್ತು ನನಗೆ. ನಮಗೂ ಒಂದು ವರ್ಷದ 8 ತಿಂಗಳಾಯ್ತು ಈ ಥರ ಆಗಿ. ಅದೆಲ್ಲ ತಗೊಂಡು ಆದ್ರೂ ಏನೂ ಕೆಲಸ ಆಗಲಿಲ್ಲ. 3 ದಿವಸ ಹೇಳವ್ರೆ, ನಿನ್ನೆ ಒಂದು ದಿವಸ, ಇವತ್ತು ನಾಳೆ ಸ್ವಲ್ಪ ನನಗೆ ಇಂಪ್ರೂವ್ಮೆಂಟ್ ಕಾಣಿಸ್ತೈತೆ.
ಮೂಳೆಗೆ ಸಂಬಂಧಪಟ್ಟಿದಂದ್ರೆ ಮಂಡಿ ಅಂತೂ ಆಲ್ಮೋಸ್ಟ್ ಇಡೀ 120 ಕೋಟಿ ಜನಸಂಖ್ಯೆ ನಮ್ಮ ಇದರಲ್ಲಿದೆ ನಮ್ಮ ದೇಶದಲ್ಲಿ. ಅದರಲ್ಲಿ 90% ಜನ ಕಾಯಿಲೆ ಇದ್ದೇ ಇದೆ. ಸೊ ಎಲ್ಲರಿಗೂ ಇರೋದು ನೀ ಪೇನ್. ಯಾಕೆ ಪ್ರತಿಯೊಬ್ಬ ವರ್ಷ ಹುಟ್ಟಿದ ಮನುಷ್ಯನ ಹಿಡ್ಕೊಂಡು ಸಾಯುವ ಅಜ್ಜನಲ್ಲಿ ಕೂಡ ವಯಸ್ಸು ಎಲ್ಲರಿಗೂ ಆಗುತ್ತೆ, ನಮಗೂ ಆಗುತ್ತೆ ಮುಂದೆ. ಯಾಕಂದ್ರೆ 40, ಈಗಂತೂ 30 ವರ್ಷಕ್ಕೆ ಮಂಡಿ ನೋವು ಬರ್ತಾ ಇದೆ. ಈಗ 60 ವರ್ಷ ಆಗಿರ್ತದೆ ಅವ್ರಿಗೆ. 60 ವರ್ಷ ಆದ್ಮೇಲೆ ಅವ್ರು ರಿಟೈರ್ಡ್ ಆಗಿ ಒಂದು ತಿಂಗಳಾಗಿರ್ತದೆ. ಒಂದು ತಿಂಗಳಾಗಿ ನಾ ರಿಟೈರ್ಡ್ ಆಗಿ ಒಂದು ತಿಂಗಳಾಗಿದೆ, ಇವಾಗ ನನಗೆ ನೋವು ಬಂದಿದೆ ಅಂತ. ಯಾಕೆ ಕಾರಣ ಏನಂದ್ರೆ ಅವರು ವರ್ಕಿಂಗಲ್ಲಿ ಇದ್ದಾಗ ಅವ್ರಿಗೆ ಏನು ನೋವುಗಳು ಬರೋದಿಲ್ಲ. ಕೈಕಾಲುಗಳಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಮೇಲ್ ಹತ್ತೋದು ಇಳಿಯೋದು ಮಾಡ್ತಾ ಇರ್ತಾರೆ, ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಅವು ಏಕಾಏಕಿ ಕೆಲಸ ಮಾಡೋದು ನಿಂತಾಗ ಏನಾಗುತ್ತೆ, ಕಾಲುಗಳಲ್ಲಿ ಏನಾದ್ರು ಕೆಲಸದ ಸಾಧ್ಯತೆಗಳು ಕಡಿಮೆ ಆದಾಗ ಎಲ್ಲ ಅಂಗಗಳು ಹಿಡ್ಕೊಂಡ್ಬಿಡ್ತದೆ, ಒಳಗಡೆ ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ ನಿಂತು ಬಿಡ್ತದೆ, ಒಳಗಡೆ ಜೆಲ್ ಎಲ್ಲ ಡ್ರೈ ಆಗಿಬಿಡುತ್ತೆ, ಅವಾಗ ಜಾಯಿಂಟ್ಸ್ಗಳೆಲ್ಲ ಬ್ಲಾಕ್ ಆಗಿಬಿಡ್ತದೆ. ಸೊ ಅವರು ಅವಾಗ ಏನಾದರೂ ಪೇನ್ಗಳು ಬರೋ ಸಾಧ್ಯತೆಗಳಿರ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೆ ಆ ಟ್ರೀಟ್ಮೆಂಟ್ ಕೊಡೋದ್ರಿಂದ ಆ ನೋವುಗಳೆಲ್ಲ ಶಮನ ಆಗ್ಬಿಡ್ತದೆ. ಈಗ ಫ್ರೋಜನ್ ಶೋಲ್ಡರ್ ಇದ್ದವರಿಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಏನಂತಂದರೆ ಈ ಕೈ ಎತ್ತಕ್ಕಾಗಲ್ಲ, ಕೆಲವರಿಗೆ ತಲೆ ಬಚ್ಕೊಳಕ್ಕಾಗಲ್ಲ, ಕೈ ಎಲ್ಲ ಫ್ರೀಸರ್ ಆಗಿರುತ್ತೆ, ನರ್ವ್ ಸಿಸ್ಟಮ್ಸ್ ಎಲ್ಲ ಬ್ಲಾಕ್ ಆಗಿರುತ್ತೆ. ಸೊ ಈಗ ನಾನು ಫ್ರೋಜನ್ ಶೋಲ್ಡರ್ ಇದ್ದವ್ರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಫ್ರೋಜನ್ ಶೋಲ್ಡರ್ ಇದ್ದವ್ರಿಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಇದು ಫ್ರೋಜನ್ ಅಂದರೆ ಒಳಗೆಲ್ಲ ಫ್ರೀಸರಾಗಿ ಐಸ್ ಕಟ್ಟಿದೆ, ಕಂಪ್ಲೀಟ್ ಕೈ ಎತ್ತಕ್ಕಾಗದೇ ಇದ್ದವರು ಈ ಟ್ರೀಟ್ಮೆಂಟನ್ನು ತಗೊಳ್ಳೋದ್ರಿಂದ ಫ್ರೋಜನ್ ಶೋಲ್ಡರ್ ಎಲ್ಲ ಕಡಿಮೆ ಆಗುತ್ತೆ ನೋಡಿ. ಇದು ಫ್ರೋಜನ್ ಶೋಲ್ಡರ್ ಇದ್ದವ್ರಿಗೆ. ಫ್ರೋಜನ್ ಶೋಲ್ಡರ್ ಇದ್ದವರಿಗೆ, ಕೈ ಜುಮ್ ಹಿಡಿದವರಿಗೆ, ಹಸ್ತ ಜುಮ್ ಹಿಡಿದವರಿಗೆ, ಪೂರ ಕೈಯೆಲ್ಲ ಎತ್ತಕ್ಕಾಗದೇ ಇದ್ದವರು ನೋಡಿ, ಇವ್ರ ಕೈ ರಿಸ್ಟ್ ಜಾಯಿಂಟ್ ಇದ್ದವರಿಗೆ ನೋಡಿ, ಕೈಯೆಲ್ಲ ಬೆರಳೆಲ್ಲ ಜುಮ್ ಅನ್ನತ್ತೆ ಇವರಿಗೆ. ಸೊ ಇವರಿಗೆಲ್ಲ ಈ ಟ್ರೀಟ್ಮೆಂಟ್ ಕೊಡೋದ್ರಿಂದ ಹಸ್ತ ಎಲ್ಲ ಕಂಪ್ಲೀಟ್ ಈ ಜಾಯಿಂಟ್ ಇಡೆಲ್ಲ ಜುಮ್ ಇಡೋದೆಲ್ಲ ಬಿಟ್ಟೋಗುತ್ತೆ. ಇದು ರಿಸ್ಟ್ ಜಾಯಿಂಟ್ಸ್ ಎಲ್ಲ ಪೇನ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಈ ಪಾಯಿಂಟ್ಸ್ ಇರ್ತದೆ, ಈ ಪಾಯಿಂಟ್ಸ್ ನಾವು ಕನೆಕ್ಟ್ ಮಾಡಿದ ತಕ್ಷಣ ಇದೆಲ್ಲ ಬಿಟ್ಟೋಗುತ್ತೆ. ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾ ಕೈಯಲ್ಲಿರ್ತಕ್ಕಂಥ ನರ್ವ್ ಸಿಸ್ಟಮ್ಸ್ ಎಲ್ಲ ಫ್ರೀ ಆಗುತ್ತೆ. ರಿಸ್ಟ್ ಜಾಯಿಂಟ್ಸು, ಆಮೇಲೆ elbow joint, frozen shoulder, cervical spondylosis ಇದ್ದವರಿಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿ ಟ್ರೀಟ್ಮೆಂಟ್ ಕೊಡೋದ್ರಿಂದ ಎಲ್ಲ ಕಂಪ್ಲೀಟ್ ಬ್ಲಡ್ ಸರ್ಕ್ಯುಲೇಷನ್ ಈಸಿಯಾಗಿ ಆಗುತ್ತೆ. ಆಮೇಲೆ ಅವರಿಗೆ ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ, ನೋವುಗಳು ಕಡಿಮೆ ಶಮನ ಆಗ್ತಾ ಹೋಗುತ್ತೆ ನೋಡಿ. ಈ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಅವ್ರು ಸ್ವಲ್ಪ ರಿಲ್ಯಾಕ್ಸೇಷನ್ ಆಗಲಿ ಅಂತೇಳಿ ನಾನು ವೈಬ್ರೇಷನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ರಿಲ್ಯಾಕ್ಸೇಷನ್ಗೆ ಈ ವೈಬ್ರೇಷನ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಇನ್ನೊಂದು ಟ್ರೀಟ್ಮೆಂಟ್ ತೋರಿಸ್ತೇನೆ ನಿಮಗೆ, ಟೆನ್ನಿಸ್ ಎಲ್ಬೋ ಅಂತೇಳಿ. ಕೆಲವರು ಗೋಡೆ ತಾರ್ಸ್ಕೊಂಡಿರ್ತಾರೆ, ನಲ್ಲಿ ತಾರ್ಸ್ಕೊಂಡಿರ್ತಾರೆ, ಆಟೋಮೆಟಿಕ್ಲಿ ಎರಡು ಎಲ್ಬೋ ಜಾಯಿಂಟಲ್ಲಿ ಪೇನ್ ಬರ್ತದೆ. ಆಮೇಲೆ ಕೆಲವರಿಗೆ ಎಲ್ಲ ರೊಮೆಟೆಡ್ ಆರ್ಥ್ರೈಟಿಸ್ ಇರ್ತದೆ ಬಾಡಿ ಎಲ್ಲ ನೋಡಿ. ಕೈ ಇಲ್ಲಿ ಇವರಿಗೆ ಈ ಟೆನ್ನಿಸ್ ಎಲ್ಬೋ ಇದ್ದವ್ರಿಗೆ ಇಲ್ಲಿರುತ್ತೆ ಪೇನು, ಅವರು ಕೂಡ ಈ ಟ್ರೀಟ್ಮೆಂಟ್ ತೊಗೋಬೋದು. ಇದು ಟೆನ್ನಿಸ್ ಎಲ್ಬೋ ಇದ್ದವರು, ಇಲ್ಲಿ ಟೆನ್ನಿಸ್ ಎಲ್ಬೋ ಪೇನ್ ಇದ್ದವರು ಈ ಚಿಕಿತ್ಸೆಯನ್ನು ಪಡಿಬೋದು. ಈ ಟೆನ್ನಿಸ್ ಎಲ್ಬೋ ಅಂತಾರೆ ಇದಕ್ಕೆ. ಈ ಟ್ರೀಟ್ಮೆಂಟನ್ನು ಕೊಡೋದ್ರಿಂದ ಟೆನ್ನಿಸ್ ಎಲ್ಬೋ ಪೇನ್ ಎಲ್ಲ ಕಡಿಮೆ ಆಗ್ತದೆ. ಅವ್ರು ಸ್ವಲ್ಪ ರಿಲ್ಯಾಕ್ಸೇಷನ್ ಆಗಲಿ ಅಂತೇಳಿ ನಾನು ವೈಬ್ರೇಷನ್ ಮಾಡ್ತಾಯಿದ್ದೇನೆ.
ಇವ್ರದ್ದು ಫ್ರೋಜನ್ ಶೋಲ್ಡ್ರು, ಕೈ ಜುಮ್ ಹಿಡ್ಕೊಳ್ಳೋದು, ರಿಸ್ಟ್ ಜಾಯಿಂಟ್ಸು, ಆಮೇಲೆ ಸರ್ವೈಕಲ್ ಸ್ಪಾಂಡಿಲಿಸಿಸು ಎಲ್ಲ ಪ್ರಾಬ್ಲಮ್ ಇತ್ತು. ಯಾರ್ಯಾರಿಗೆ ಈ ಥರ ನೋವುಗಳಿರ್ತದೋ ಅವರೆಲ್ಲ ಬಂದು ಈ ಚಿಕಿತ್ಸೆಯನ್ನು ಪಡೆಯೋದ್ರಿಂದ ಯಾವುದೇ ಸರ್ಜರಿ ಇಲ್ಲದೆ, ಮೆಡಿಸನ್ ಇಲ್ಲದೆ, ಆಪ್ರೇಷನ್ ಇಲ್ಲದೆ ಅವ್ರು ಗುಣಮುಖ ಆಗ್ತಾರೆ. ಸರ್ಜರಿ ಆದಮೇಲೆ ಬಂದರೆ ನಾವೇನು ಮಾಡೋಕ್ಕಾಗಲ್ಲ. ಸರ್ಜರಿ ಬಿಫೋರ್ ಬರಬೇಕು ಅವರು. ಅವಾಗ ಕಂಪ್ಲೀಟ್ ಇದರಿಂದ ಈ ಟ್ರೀಟ್ಮೆಂಟ್ ಒಂದು 5 ದಿನ, 7 ದಿನ, ಕೆಲವ್ರದ್ದು ತುಂಬ ಹಳೇದಿತ್ತು ಅಂದ್ರೆ 10 ದಿನ ಟ್ರೀಟ್ಮೆಂಟು ಕೊಡಬೇಕಾಗುತ್ತೆ. ಅದು ನೋಡಿಕೊಂಡು ನಾನು ಹೇಳ್ತೇನೆ. ಪೇಷಂಟ್ ಬಂದು ಫಸ್ಟ್ ನಮ್ಗೆ ಕನ್ಸಲ್ಟ್ ಮಾಡಲಿ ಅವರು.
ನಾನು ಶರಣಪ್ಪ ಅಂತಂದ ಯಾದಗಿರಿ ಡಿಸ್ಟಿಕ್ಲಿಂದ ಬಂದದ್ದು. ನನಗೆ ಸುಮಾರು 2012ರಿಂದ ನನಗೊಂದು ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಆಗಿತ್ತು. ಅದಾದ ನಂತರ ಒಂದು ಆರಾಮಾಗಿತ್ತು. ಆದಮೇಲೆ ಒಂದು ವರ್ಷದಿಂದ ನನ್ನ ಶೋಲ್ಡ್ರ್ ಅಥವಾ ಭುಜದಿಂದ ಅಥವಾ ಕೈ ತನ ನೋವು ಕಾಣಿಸ್ತಿತ್ತು. ನಾನು ಈ ಶ್ರೀಶಕ್ತಿ ಹೆಲ್ತ್ ಕೇರನ್ನು ನಾನು ಟೋಟಲ್ ಟಿವಿಯಲ್ಲಿ ಆ್ಯಡ್ ನೋಡಿದ ತಕ್ಷಣ ನಾನು ಒಂದು ಸಲ ಪ್ರಯತ್ನ ಮಾಡಿ ನೋಡೋಣ ಅಂತೇಳಿ ನಾನು ಬಂದಿದ್ದೀನಿ. ಬಂದು ಒಂದು ಸುಮಾರು ಅಂತಂತಂದರೆ ಒಂದು 2-3 ಸಿಟ್ಟಿಂಗ್ನಲ್ಲಿ ನಾನು ಒಳ್ಳೆಯ ಕಂಡುಕೊಂಡಿದ್ದೀನಿ, ಚೆನ್ನಾಗಾಗಿದೆ. ಬಟ್ ಇನ್ನೂ ಒಂದು 2 ದಿನ ಸಿಟ್ಟಿಂಗ್ ಇದೆ, ಅದಾದ ನಂತರ ಆಗ ರಿಕವರಿ ಆಗ್ಬೋದು ಅಂತ ನನಗೆ ನಂಬಿಕೆ ಇದೆ. ಬೇರೆಯವರಿಗೆ ಅದನ್ನು ರಿಕ್ವೆಸ್ಟ್ ಮಾಡ್ತೀನಿ, ಬನ್ನಿ, ಇಂಥ ಸಮಸ್ಯೆಗಳಿದ್ದರೆ ಬಂದು ಟ್ರೀಟ್ಮೆಂಟ್ ತೊಗೊಳ್ಳಿ, ಚೆನ್ನಾಗಿದೆ. ಶ್ರೀಶಕ್ತಿ ಹೆಲ್ತ್ ಕೇರ್ಗೆ thanks.
ಕೊನೆಯದಾಗಿ ನಾ ಹೇಳೋದಿಷ್ಟೇ, ಪ್ರತಿಯೊಬ್ಬರು ಪ್ರಪಂಚದಲ್ಲಿ ಇರೋ ಪ್ರತಿಯೊಬ್ಬ ವ್ಯಕ್ತಿ ನಾವು ಮತ್ತೆ ಹುಟ್ಟಿ ಅಂತೂ ಬರಲ್ಲ. ಯಾರು ಬೇಕಾದರೂ ಎಲ್ಲರೂ ಹುಟ್ಟೋದು ಒಂದೇ ಸರಿ, ನಾನು ಹುಟ್ಟೋದು ಒಂದೇ ಸರಿ, ಸಾಯೋದು ಒಂದೇ ಸರಿ. ಆದರೆ ಬದುಕಬೇಕನ್ನೋ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯ ಭೂಮಿ ಮೇಲೆ ಹುಟ್ಟಿದಾನೆ ಅಂದರೆ ನಾನು ಇರುವ 4 ದಿನನೂ ನಾನು ನೋವು ಇಲ್ಲದಾಗೆ ಬದುಕಬೇಕು. ನಮ್ಮ ಹತ್ರ ಆಸ್ತಿ ಎಷ್ಟಿದೆ, ನಮ್ಮ ಹತ್ರ ದುಡ್ಡು ಎಷ್ಟಿದೆ ಯಾರೂ ಕೇಳೋದಿಲ್ಲ. ಇಲ್ಲೇನು ಕೇಳ್ತಾರಂದ್ರೆ ಇರೋದು 2-3 ದಿನ, ನಾವು ಒಂದು ವರ್ಷನ ಬದುಕಿದ್ರು ಕೂಡ ಈ ಮಂಡಿ ನೋವು ಇರಬಾರ್ದಪ್ಪ, ಈ ಸೊಂಟ ನೋವು ಇರಬಾರ್ದಪ್ಪ, ಒಂದು ರಾತ್ರಿ ನಾವು ಮಲಗಬೇಕಂದ್ರೂ ಕೂಡ ನಾವು ನೆಮ್ಮದಿಯಿಂದ ಮಲಗಬೇಕಂತ ಪ್ರತಿಯೊಬ್ಬ ಮನುಷ್ಯನ ಆಸೆ ಇರುತ್ತೆ. ಅದಕ್ಕೋಸ್ಕರ ಆ ನೋವಿಂದ ಅವ್ರು ಮುಕ್ತರಾಗಬೇಕು. ಪ್ರತಿಯೊಬ್ಬ ವ್ಯಕ್ತಿ ನೋವಿಂದ ಮುಕ್ತರಾಗಬೇಕಂತಾನೆ ನಾನು ಕೈ ಕೆಲಸ ಮಾಡ್ತಾ ಇರೋದು. ಇದು ನನ್ನ ಕೈ ಎಷ್ಟೇ ನೋವಾದರೂ ಕೂಡ ನನ್ನ ಪೇಷಂಟಿಗೆ ನಾನು ಕಷ್ಟಪಟ್ಟು ಅವ್ರು ದುಡ್ಡು ಎಷ್ಟು ಕೊಡ್ತಾರೆ, ದುಡ್ಡಿಂದ ನನ್ನನ್ನು ನೀವು ಪರ್ಚೇಸ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾನು ಕೈ ಕೆಲಸ ಮಾಡ್ತಾ ಇದ್ದೀನಿ. ಬೇರೆ ಡಾಕ್ಟರ್ ಥರ ಮಾತ್ರೆ ಬರ್ಕೊಟ್ಟೆ 6 ತಿಂಗಳು ನುಂಗ್ರಿ, 1 ವರ್ಷ ನುಂಗ್ರಿ, ಆ ಥರ ಇಲ್ಲ. ನನ್ನ ಟ್ರೀಟ್ಮೆಂಟು ಗಂಟೆ ಗಂಟಲೆ ಟ್ರೀಟ್ಮೆಂಟ್ ಇದೆ. ಅದು ನಾನು ಕಷ್ಟಪಟ್ಟು ಟ್ರೀಟ್ಮೆಂಟ್ ಕೊಡ್ತೀನಿ, ಅವರು ಅದಕ್ಕೆ ಫೀಸ್ ಕೊಡ್ತಾರೆ ಅಷ್ಟೇ. ಆದರೆ ಟ್ರೀಟ್ಮೆಂಟ್ ಮಾತ್ರ 100% ಸಕ್ಸಸ್ಫುಲ್ ಆಫ್ ಜರ್ನಿ ಇದೆ. ಆಪರೇಷನ್ ಇಲ್ಲದೆ ನೀವು ಗುಣಮುಖರಾಗಬೇಕು ಅಂದರೆ ನೀವು ಒಂದು 4-5 ದಿನ ನಮ್ಮ ಹಾಸ್ಪಿಟ್ಲಿಗೆ ಬರಲೇಬೇಕು. ಎಷ್ಟೇ ನೀವು ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಕೂಡ ಬಂದು ಈ ಚಿಕಿತ್ಸೆ ಪಡೀರಿ, ನೀವು 100% ಚೆನ್ನಾಗಿ ಆಗ್ತೀರಾ. ನಂಗೆ ಬರೋಕ್ಕೆ ದೂರ ಆಗುತ್ತೆ ಅಂತ ಅಂದ್ಕೊಂಡು ನೀವು ಸುಮ್ಮನೆ ವರ್ಷಗಟ್ಟಲೆ ನೋವು ತಿನ್ನಬೇಡಿ, ನೀವು ಬಂದು ಚಿಕಿತ್ಸೆ ಪಡೀರಿ. ಇದು ನಾನು ನಿಮ್ಮಲ್ಲಿ ಮಾಡುವಂಥ ವಿನಂತಿ. ಏನೋ ನಿಮ್ಮ ಮನೆ ಮಗಳಂತ ತಿಳ್ಕೊಳ್ಳಿ, ನೀವು ಬಂದು ಚಿಕಿತ್ಸೆ ಪಡೀರಿ, ನಾನು ನಿಮ್ಗೆ ಚೆನ್ನಾಗಿ ಮಾಡ್ಕೊಡ್ತೀನಿ. ಏನಾರು ನಿಮ್ಗೆ ಹಂಗೆ ಏನಾರ ನಾನು ಟ್ರೀಟ್ಮೆಂಟ್ ಮಾಡಿದ ಮೇಲೆ ಏನಾರ ನಿಮ್ಗೆ ಒಂಚೂರು ನೋವು ಕಮ್ಮಿ ಆಗಿಲ್ಲ ಅಂದ್ರೆ ಏನೋ ಒಂದು 2 ಸರಿ ಎಕ್ಸ್ಟ್ರಾ ಮಾಡೋಣ, ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡಿ. ನಾನು ನಿಮ್ಗೆ ರೆಡಿ ಮಾಡೋದಂತೂ ಖಂಡಿತ. ನಮಸ್ಕಾರ.
ಈಗ ನಾನು ಇದು ಮಂಡಿ ನೋವಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಈ ಮಂಡಿ ನೋವಿಗೆ ವಿತೌಟ್ ಆಪರೇಷನ್, ಸರ್ಜರಿ ಇಲ್ಲದೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತಗೋಬೇಕಂತ ಗೊತ್ತಿರಲ್ಲ. ಎಲ್ಲ ಬರೀ ಅಲೋಪತಿಗೂ, ಹೋಮಿಯೋಪತಿಗೂ, ಆಯುರ್ವೇದಿಕ್ಕೂ ಮಾತ್ರ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ. ಸೊ ತಗೊಂಡಾಗ ಏನಾಗುತ್ತೆ, ಅವರಿಗೆ ವಾಸಿ ಆಗಿರಲ್ಲ. ಅಲ್ಲಿ ಡಾಕ್ಟರ್ ಹತ್ರ ಹೋದಾಗ MRI ಮಾಡ್ತಾರೆ, ಎಕ್ಸ್ರೇ ಮಾಡ್ತಾರೆ, ನಿಮ್ಗೆ ಕಾಲು ಸೌದು ಹೋಗಿದೆ, ಒಳಗಡೆ ಜೆಲ್ಲೆಲ್ಲ ಖಾಲಿಯಾಗಿದೆ, ಸೊ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳ್ತಾರೆ. ನಾವು ಆಪರೇಷನ್ ಇಲ್ಲದೆ, ಯಾವುದೇ ಸರ್ಜರಿ ಇಲ್ಲದೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿಯನ್ನು ಚಿಕಿತ್ಸೆ ಮಾಡ್ತೇವೆ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿ ವರ್ಲ್ಡಲ್ಲೇ ನಂಬರ್ 1 ಟ್ರೀಟ್ಮೆಂಟ್ ಇದು. ಇದು ವಿತೌಟ್ ಸರ್ಜರಿ ಟ್ರೀಟ್ಮೆಂಟ್ ಇದು. ಈ ಟ್ರೀಟ್ಮೆಂಟ್ ತುಂಬ ಜನಕ್ಕೆ ಗೊತ್ತಿಲ್ಲ, ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಲೈವಲ್ಲೇ ನೋಡ್ಕೊಳ್ಳಿ. ಜಸ್ಟ್ ನನ್ನ ಹತ್ರ ಏನಿಲ್ಲ, ಜಸ್ಟ್ ವಾಟ್ರ್ ಇದೆ. ಈ ವಾಟರ್ನ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ ಪೇಷಂಟ್ಗೆ. ನೋಡಿ, ಕಾಲಿಗೆ ನೀರು ಸ್ಪ್ರೇ ಮಾಡ್ತಾ ಇದ್ದೀನಿ. ಇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿಯನ್ನು ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ. ನೋಡಿ ಮಾಡೋದನ್ನು ಒಂದ್ಸರಿ. ಒಂದು ಪ್ಲಸ್ ಇರುತ್ತೆ, ಒಂದು ಮೈನಸ್ ಇರುತ್ತೆ. ಈ ನಾವು ಇಲ್ಲಿ ಪ್ಲಸ್ ಅನ್ನು ಕನೆಕ್ಟ್ ಮಾಡಿದ್ದೀವಿ ಇಲ್ಲಿ ಕೆಳಗಡೆ. ಆಮೇಲೆ ನಾನು ಇದು ಮೈನಸ್ ಮಾಡ್ತಾ ಹೋಗ್ತೇನೆ. ಇದು ಕೊಡ್ತಾ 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 ಕಾಲಲ್ಲಿರೋ ನೋವೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ನೋಡಿ, ಈ ಕಾರ್ಟಿಲೇಜ್ ಎಲ್ಲ ಫ್ರೀ ಆಗ್ತಾ ಹೋಗುತ್ತೆ. ಇದಾದ್ಮೇಲೆ ಕೆಲವರಿಗೆ ಈ ಕಾಲಲ್ಲೆಲ್ಲ ಈ ಸ್ನಾಯುಗಳೆಲ್ಲ ಡೆಡ್ ಆಗಿರ್ತವೆ, ಕಾಲಲ್ಲಿ ಶಕ್ತಿ ಇರೋದಿಲ್ಲ, ಸೊಂಟ ಕಾಲುಗಳ ಶಕ್ತಿ ಕಳ್ಕೊಂಡಿರ್ತಾರೆ, ವೆರಿಕೋಸ್ ವೆನ್ಸ್ ಇರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇರಲ್ಲ, ಅವರು ಕೂಡ ಈ ಚಿಕಿತ್ಸೆಯನ್ನು ಪಡಿಬೋದು. ಮಂಡಿ ನೋವಿಗೆ ಈ ಥರ ನೋಡಿ ನಾನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ. ಈ ಟ್ರೀಟ್ಮೆಂಟ್ ನಾನು ಕೊಡ್ತಾ ಇದ್ದೀನಿ. ಇದು ಮಂಡಿ ನೋವಿಗೆ ಮಾಡ್ತಾ ಇರೋ ಟ್ರೀಟ್ಮೆಂಟು. ನೋಡಿ, ಇದು ಮಂಡಿಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇರೋದು. ಮಂಡಿ ನೋವಿದ್ದವರು, ವೆರಿಕೋಸ್ ವೆನ್ಸ್ ಇರೋದು, ಕಾಲಲ್ಲಿ ಶಕ್ತಿ ಇಲ್ಲದವರು, ರಕ್ತ ಹೆಪ್ಪುಗಟ್ಟಿದವರು ಈ ಟ್ರೀಟ್ಮೆಂಟನ್ನು ತಗೊಳ್ಳೋದ್ರಿಂದ ಕಾಲಲ್ಲಿರ್ತಕ್ಕಂಥ ನೋವುಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇದಾದ್ಮೇಲೆ ಅವ್ರ ಪೇಷಂಟ್ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತೇಳಿ ನಾನು ವೈಬ್ರೇಷನ್ ಮಾಡ್ತೀನಿ. ಇದು ಮಾಡೋದ್ರಿಂದ ರಿಲ್ಯಾಕ್ಸೇಷನ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ತುಂಬ ರಿಲ್ಯಾಕ್ಸ್ ಆಗ್ತಾರೆ ಅವರು ಮಸಾಜ್ ಮಾಡೋದ್ರಿಂದ. ಜಸ್ಟ್ ಒಂದು 2-3 ಮಿನಿಟ್ಸ್ ಅಷ್ಟೇ. ಈಗ ನಾನು ಫ್ರಂಟ್ ಆಯಿತು, ಈಗ ಬ್ಯಾಕ್ ಸೈಡ್ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸ್ತೀನಿ. ಈಗ ಎಷ್ಟೋ ಜನಕ್ಕೆ ಮಂಡಿ ಹಿಂಭಾಗದಲ್ಲೆಲ್ಲ ಗಂಟಾಗಿರುತ್ತೆ, ಇದೆಲ್ಲ ತುಂಬ ಗಟ್ಟಿಯಾಗಿರುತ್ತೆ. ಯಾಕಂದ್ರೆ ಮಂಡಿ ನೋವು ಬರೋದಕ್ಕೆ ಕಾರಣ ಹಿಂದ್ಗಡೆ ಈ ಜಾಗ ಏನಾಗುತ್ತೆ ಬ್ಲಾಕ್ ಆಗಿರ್ತದೆ. ಇದು ಮೇನ್ ಆಗಿ ಈ ಗಂಟನ್ನು ಕರಗಬೇಕು ಅವ್ರಿಗೆ. ಇದು ಕ್ಲಿಯರ್ ಆಯಿತು ಅಂತಂದರೆ ಮಂಡಿ ಹಿಂಭಾಗದಲ್ಲಿ ಇರ್ತಕ್ಕಂಥ ನೋವು ಕೂಡ ಕಮ್ಮಿ ಆಗಿಬಿಡುತ್ತೆ. ಸೊ ನೋಡಿ, ಬ್ಯಾಕ್ ಸೈಡು ಕೂಡ ಟ್ರೀಟ್ಮೆಂಟ್ ಮಾಡ್ತೀನಿ. ಈಗ ಕೆಲವರಿಗೆ ಮಂಡಿ ಹಿಂಭಾಗದಲ್ಲಿ ನೋವು ಇರುತ್ತೆ, ಈ ಕಾಫ್ ಮಸಲ್ಸಲ್ಲಿ ಪೇನ್ ಇರುತ್ತೆ, ಮೀನು ಖಂಡಗಳಲ್ಲಿ ನೋವು ಇರುತ್ತೆ, ಹಿಂಡಿಯಲ್ಲಿ ನೋವು ಇರುತ್ತೆ, ಆ್ಯಂಕಲ್ ಜಾಯಿಂಟಲ್ಲಿ ಪೇನ್ ಇರುತ್ತೆ, ಆಮೇಲೆ ಥೈಸಲ್ಲಿ ಇರುತ್ತೆ, ತೊಡೆ ಹತ್ರ ನೋವು ಇರುತ್ತೆ. ಸೊ ಎಲ್ಲರೂ ಕೂಡ ಯಾವ ರೀತಿಯಾಗಿ ಚಿಕಿತ್ಸೆ ಪಡಿಬೇಕಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಮೈಲ್ಡ್ ಶಾಕ್ ಇರುತ್ತೆ, ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಪೇಷಂಟ್ಗಳು ಜಾಸ್ತಿ ಏನೂ ನೋವಾಗಲ್ಲ. ಇದು ವೆರಿಕೋಸ್ ವೆನ್ಸ್ ಇದ್ದವರು, ಕಾಲಲ್ಲಿ ಶಕ್ತಿ ಇರಲಾರ್ದವರು, ತೊಡೆ ಹತ್ರ ನೋವಿದ್ದವರು, ಈ ಥೈಸ್ ಹತ್ರ ಬ್ಲಾಕ್ ಆದವರು, ಮೀನು ಕಂಡಲ್ಲಿ ನೋವಿದ್ದವರು, ಮಂಡಿಯಲ್ಲಿ ನೋವಿದ್ದವರು ಈ ಚಿಕಿತ್ಸೆಯನ್ನು ಪಡೆಯೋದ್ರಿಂದ ಅವರು ಕಂಪ್ಲೀಟ್ ಗುಣಮುಖರಾಗ್ಬಿಡ್ತಾರೆ. ಇದಾದ್ಮೇಲೆ ಅವ್ರು ಒಂಚೂರು ರಿಲ್ಯಾಕ್ಸೇಷನ್ ಆಗಲ್ಲ ಅಂತೇಳಿ ಮತ್ತೆ ನಾನು ವೈಬ್ರೇಷನ್ ಮಾಡ್ತಾ ಇದ್ದೀನಿ.
ಈ ವೈಬ್ರೇಷನ್ ಮಾಡೋದ್ರಿಂದ ಮೀನುಕಂಡಲ್ಲಿರೋ ನೋವು, ಆಮೇಲೆ ಈ ತೊಡೆ ಥೈಸ್ ಬ್ಲಾಕ್ ಆಗಿರುತ್ತೆ ಅದು, ಮಂಡಿ ಹಿಂಭಾಗದಲ್ಲಿ ಈತನ ಮತ್ತು ಇಮ್ಡಿಯಲ್ಲಿ ನೋವು ಇರೋದು ಎಲ್ಲ ಕಡಿಮೆ ಆಗಿಬಿಡ್ತದೆ. ಟ್ರೀಟ್ಮೆಂಟ್ ಮುಗಿದ್ಮೇಲೆ ಇದು ರಿಲ್ಯಾಕ್ಸೇಷನ್ಗೋಸ್ಕರ ಕೊಡೋದು ಇದು ವೈಬ್ರೇಷನ್.
ಶಿವಮೊಗ್ಗ ಜಿಲ್ಲಾ ಹರಮಘಟ್ಟದಿಂದ ಬಂದಿದ್ದೇನೆ. ನನಗೆ ಭಾಳ ಮಂಡಿ ನೋವು, ಕಾಲು ಸೆಳೆತ, ಸೊಂಟ ಬ್ಲ್ಯಾಕ್ ಪ್ಲೇನು, ಸುಮಾರು ಮಂಗಳೂರೆಲ್ಲ ತೋರಿಸಿ ಬಂದೆ, ಎಲ್ಲೂ ಏನಾಗಲಿಲ್ಲ. ಆಯುರ್ವೇದ ಔಷಧಿನೂ ಫ್ರೇಮ್ ಇದು ಮಾಡ್ಕೊಂಡೆ. ಸುಮಾರು ಲಕ್ಷಗಟ್ಟಲೆ ಖರ್ಚು ಮಾಡಿದ್ರು. ಈ 10 ವರ್ಷದಿಂದ ಬ್ಲ್ಯಾಕ್ ಪ್ಲೇನ್ ಇತ್ತು. Sri Shakthi Health Care ಅಂತಂದು ಟಿವಿಯಲ್ಲಿ ನೋಡಿ, ನಮ್ಮ ಮಗನ ಬೆಂಗಳೂರಲ್ಲಿ ಇದ್ದ, ಬಾ ಅಪ್ಪಾಜಿ ಇಲ್ಲಿ ತೋರಿಸ್ತೀನಿ ನೋಡೋಣ, ಇದೊಂದು ಲಾಸ್ಟ್ ಮಂತು ನೋಡೋಣ ಅಂತಂದು ಹೇಳಿದ. ಇಲ್ಲಿ ಬಂದು ಇಲ್ಲಿ ನಾನು ಇವತ್ತಿಂದ ನಾನು 3ನೇ ದಿವಸ ಆಯಿತು. ಅಲ್ಲಿಗೆ ಒಂದು ಮುಕ್ಕಾಲು ಭಾಗ ಕಡಿಮೆ ಆಗಿದೆ ಸರ್. ಈ ಬೇರೆ ಕಡೆ ಎಲ್ಲ ಹೋದರೂ ಮಾಡಿಸ್ಕೊಂಬಂದ್ರು ನನಗೆ ಕಡಿಮೆ ಆಗಿದ್ದಿಲ್ಲ. ಮಾತ್ರೆ ಮೆಡಿಸಿನ್ ಸುಮಾರು ತಗೊಂಡು ನುಂಗಿದ್ದೀನಿ ಸರ್. ಖಾಲಿ ಮಳ್ಳಿ ಚೀಲ ಎಲ್ಲ ಕಟ್ಟಿದ್ರು ಸ್ವಲ್ಪನೂ ವಾಸಿ ಆಗಲಿಲ್ಲ. ಅಲ್ಲಿಂದ ಬಂದು ಆರೋಗ್ಯ ಆದ ಔಷಧಿನೂ ತಗೊಂಡೆ, ಅದಕ್ಕೂ ಕಡಿಮೆ ಆಗಲಿಲ್ಲ ಅಂತಂದೇಳಿ ಇದೊಂದು ಹೇಳಿದ್ರು ಅಂತಂದೇಳಿ ಇಲ್ಲಿ ಬಂದಮೇಲೆ ಇಲ್ಲಿ ಇವತ್ತು 3 ದಿವಸ ಆಯಿತು. ನನಗೆ ಈ ರಟ್ಟೆ ನೋವು, ಆಮೇಲೆ ಸೆಂಟ್ರ್ ಬೆನ್ನು ಹಿಂಗಂದ್ಬಿಟ್ರೆ ಓಡಾಡೋಕ್ಕಾಗೋದಿಲ್ಲ ಸರ್. ಆಮೇಲೆ ಇಲ್ಲಿ ಕಾಲು ಪೂರ್ತಿ ಸೆಳೆತ, ಮಂಡಿ ಕುತ್ಕೊಳಕ್ಕಾಗೋದಿಲ್ಲ. ಸುಮಾರು 3 ವರ್ಷ ನಾನು ಮಂಚ ಬಿಟ್ಟು ಕೆಳಗೆ ಇಳಿದಿಲ್ಲ ಸರ್. ನಾಟಿ ಔಷಧಿ ತಗೊಂಡ್ಮೇಲೆ ಸ್ವಲ್ಪ ಓಡಾಡಿದೆ, ಅಂದರೆ ಪ್ಲೈನ್ ಹೋಗ್ತಾ ಇರಲಿಲ್ಲ. ಅದು 3 ವರ್ಷ ಬಿಟ್ಟು ಅದು ಔಷಧಿನ ಬಿಟ್ಬಿಟ್ಟೆ. ಆಮೇಲೆ ಹಿಂಗೆ ಡಾಕ್ಟರ್ ಹತ್ರ ಮಾತ್ರೆ ನುಂಗೋದು, ಪ್ಲೇನಿಗೆ ಅದು ನುಂಗಿದ ಒಂದು ಸ್ವಲ್ಪ ಒಯ್ನಾಗೋದು, ಮತ್ತು ಒಯ್ನಾಕೋದಿಲ್ಲ. ಆಮೇಲೆ ಕೊನೆಗೆ ಇದು ನೋಡಿದ ಮೇಲೆ ಇದು ಮಾಡೋದು, ಇದು ಅಪ್ಪಾಜಿ ಇದು ಲಾಸ್ಟ್ ಇದನ್ನು ಮಾಡಿಬಿಡು ನೋಡೋಣ ಅಂತ ನಾನು ಬೇಡ ಅಂತ ಎಲ್ಲ ನೋಡ್ತಾ ಆಗೈತೆ, ಒಯ್ನಾಗಲ್ಲ ಸುಮ್ಮನೆ ಬೇಡ ಕಣೋ ಅಂದೆ. ಇಲ್ಲ ಆದಷ್ಟು ಇದನ್ನು ಮಾಡಂತ ಅಪ್ಪಾಜಿಯಿಂದ ಕರ್ಕೊಂಬಂದು ಇವತ್ತು 3 ದಿವಸ ಆಯಿತು. ಮಾಡ್ಕೊಂಬಂದ್ಮೇಲೆ ಈಗ ರಾತ್ರಿ ನಿದ್ದೆನೂ ಚೆನ್ನಾಗಿ ಬರುತ್ತೆ, ಈಗ ಸೆಳೆತನೂ ಕಡಿಮೆ ಆಗಿದೆ.
ನಮ್ಮ ಚಿಕಿತ್ಸೆ ಪಡೆದವರು ಲಕ್ಷಾಂತರ ಜನ ಚೆನ್ನಾಗಾಗಿದ್ದಾರೆ. ಅವರು ಇಲ್ಲಿ ಬಂದಾಗ ತುಂಬ ವ್ಯಥೆ ಪಡ್ತಾ ಇರ್ತಾರೆ. ಬಂದಾಗ ಅವ್ರಿಗೆ ನಾನು ಕನ್ವಿನ್ಸ್ ಮಾಡಿ ಹೇಳ್ತೀನಿ ಯಾವ ರೀತಿಯಾಗಿ ಚಿಕಿತ್ಸೆ ತಗೋಬೇಕು, ಯಾವ ರೀತಿ ಎಷ್ಟು ದಿನ ಬರಬೇಕು ಅಂತ ನಾನು ಹೇಳಿರ್ತೀನಿ. ಅವರು ಟ್ರೀಟ್ಮೆಂಟ್ ತೊಗೊಂಡು ಒಂದು ದಿನಕ್ಕೆ, 2 ದಿನಕ್ಕೆ, 3 ದಿನಕ್ಕೆ ಅವರು ಕೂಡ ಆನಂದ ಏನಿದೆ ಅಲ್ಲ, ಅವ್ರು ಕೊಡೋಂಥ ಖುಷಿ ಏನಿದೆ ಅಲ್ಲ, ಅವ್ರು ಎಲ್ಲೂ ಪಟ್ಟಿರಲ್ಲ. ಯಾಕಂದ್ರೆ ನಾನು ಅಷ್ಟು ರೀತಿ ಅವ್ರಿಗೆ ಒಳಗಡೆ ನಾನು ಸುಮ್ಮನೆ ಮಾತಾಡೋದಷ್ಟೇ ಅಲ್ಲ, ನಾನು ಏನು ಹೇಳಿರ್ತೀನಿ ಅದೇ ಥರ ಕೆಲಸನೂ ಮಾಡಿರ್ತೀನಿ ಒಳಗಡೆ. ಆ ಖುಷಿ ಅವರು ಮತ್ತೊಬ್ಬರಿಗೆ ಪೇಷಂಟನ್ನು ಕಳಿಸ್ತಾರೆ ಇಲ್ಲಿ ಚಿಕಿತ್ಸೆ ಪಡ್ಕೊಂಡು ಹೋದವರು. ಯಾಕಂದ್ರೆ ಈ ಥರ ಟ್ರೀಟ್ಮೆಂಟ್ ನಾವು ತೊಗೊಂಡೇ ಇಲ್ಲ, ನಮಗೆ ಹೀಗೆ ಗೊತ್ತಾಗಿರೋದು, ಇದಕ್ಕಿಂತ ಮುಂಚೆ ನಮ್ಗೆ ಗೊತ್ತಾಗಿದ್ರೆ ನಾವೆಲ್ಲ ಆಸ್ಪತ್ರೆಗೆ ಹೋಗ್ತಾನೆ ಇರಲಿಲ್ಲ. ಈಗ ನಮ್ಗೆ ಯಾರೋ ನಮ್ಮ ಮನೆ ಪಕ್ಕದವರು ಟ್ರೀಟ್ಮೆಂಟ್ ತೊಗೊಂಡ್ರು ನನಗೆ ಹೇಳಿದ್ರು, ನಾನು ಟಿವಿಯಲ್ಲಿ ನೋಡಿ ಬಂದೆ, ಹತ್ತಾರು ವರ್ಷ ನಾನು ಈ ಬೇರೆ ಬೇರೆ ಕಡೆ ಅಡ್ಡಾಡಿದೆ, ಬಟ್ ನನಗೆ ಚೆನ್ನಾಗಾಗಿರಲ್ಲ. ನಿಮ್ಮ ಒಂದು ಶ್ರಮ, ನಿಮ್ಮ ಕೈ ಕೆಲಸ, ನಾವು ಈ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನಾವು ತುಂಬ ಚೆನ್ನಾಗಿ ಆದ್ವಿ ಅಂತ ಜನ ನಮಗೂ ಹೇಳ್ತಾರೆ. ಅವ್ರು ಖುಷಿ ಪಡೋದಷ್ಟೇ ಅಲ್ಲ, ಆ ವ್ಯಕ್ತಿ ಆರಾಮಾಗೇನಂತ ಹೇಳಿದ್ರೆ ಅವ್ರಿಗಿಂತ 10 ಲಕ್ಷ ಪಟ್ಟು ಖುಷಿ ಪಡೋಳು ನಾನು ಒಬ್ಬಳೆ ಅಂತ ನನಗನ್ಸುತ್ತೆ. ನನ್ನ ಪೇಷಂಟ್ ಬಗ್ಗೆ ನನಗೆ ಫುಲ್ ಕಾನ್ಫಿಡೆನ್ಸ್ ಇರ್ತದೆ. ಅವ್ರು ಯಾವತ್ತೂ ನನ್ನ ಬಗ್ಗೆ ನೆಗೆಟಿವ್ ಇಟ್ಕೊಂಡಿರಲ್ಲ, ನನ್ನ ಬಳಿ ಪಾಸಿಟಿವ್ ಇದೆ ಅಂತ ತಿಳ್ಕೊಂಡು ಅವ್ರು ಬಂದಿರ್ತಾರೆ. ಫಸ್ಟ್ ಆಫ್ ಆಲ್ ಟಿವಿಯಲ್ಲಿ ಪ್ರೋಗ್ರಾಮ್ ನೋಡ್ಬಿಟ್ಟೆ ಅವ್ರು ಬಂದಿರ್ತಾರೆ. ಈ ಟ್ರೀಟ್ಮೆಂಟ್ ಇದು ತಗೊಂಡ್ರೆ ನನಗೆ ಚೆನ್ನಾಗಾಗುತ್ತೆ ಅಂತ ಅವ್ರ ಮೈಂಡಲ್ಲಿ ಫಸ್ಟ್ ಸೆಟ್ ಆಗಿ ಬಂದಿರ್ತಾರೆ.
ನಾನು ಅದಕ್ಕೆ ಓಪನ್ ಪ್ರೋಗ್ರಾಮ್ ಕೊಟ್ಟಿರ್ತೀನಿ, ಯಾರಿಗೂ ನಾನು ಒತ್ತಾಯ ಮಾಡಲ್ಲ. ಇಲ್ಲಿ ಅವರು ತಮ್ಮ ಕಿವಿ, ಕಣ್ಣು, ಬಾಯಿಂದ ಎಲ್ಲ ಓಪನ್ ಸ್ಟೇಟ್ಮೆಂಟ್ ನಾನು ಟಿವಿಯಲ್ಲಿ ಅವ್ರು ನೋಡಿಬಿಟ್ಟೆ ಬರಬೇಕಿಲ್ಲ. ಇಲ್ಲಿ ಬಂದ್ಬಿಟ್ಟು ನಾನು ಕಾರ್ಯಕ್ರಮ ನೋಡಿಲ್ಲ ಅಂದರೆ ಮತ್ತೊಂದು ಸರಿ ನಾನು ನನ್ನ ಮೊಬೈಲಲ್ಲಿ ಅವ್ರಿಗೆ ತೋರಿಸ್ತೀನಿ, ಇದು ಟ್ರೀಟ್ಮೆಂಟ್ ಹಿಂಗಿದೆ ನೋಡಿ ಅಂತೇಳಿ. ಆಮೇಲೆ ಅವ್ರಿಗೆ ಒಪ್ಪಿಗೆ ಇದ್ದರೆ ಮಾತ್ರ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಯಾರಿಗೂ ಒತ್ತಾಯಪೂರ್ವಕವಾಗಿ ನಾನು ಟ್ರೀಟ್ಮೆಂಟ್ ಮಾಡಲ್ಲ. ಟ್ರೀಟ್ಮೆಂಟ್ ಮಾಡಿದರೆ ಅದು ಸಕ್ಸಸ್ಫುಲ್ ಆಫ್ ಜರ್ನಿನೇ ನನ್ನ ಹತ್ರ. ನನ್ನ ಕೈ ಎಷ್ಟೇ ನೋವಾದರೂ ಕೂಡ ನನ್ನ ಪೇಷಂಟಿಗೆ ನಾನು ಕಷ್ಟಪಟ್ಟು ಅವ್ರು ದುಡ್ಡು ಎಷ್ಟು ಕೊಡ್ತಾರೆ, ದುಡ್ಡಿಂದ ನನ್ನನ್ನು ನೀವು ಪರ್ಚೇಸ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾನು ಕೈ ಕೆಲಸ ಮಾಡ್ತಾ ಇದ್ದೀನಿ. ಬೇರೆ ಡಾಕ್ಟರ್ ಥರ ಮಾತ್ರೆ ಬರ್ಕೊಟ್ಟೆ 6 ತಿಂಗಳು ನುಂಗ್ರಿ, 1 ವರ್ಷ ನುಂಗ್ರಿ, ಆ ಥರ ಇಲ್ಲ. ನನ್ನ ಟ್ರೀಟ್ಮೆಂಟು ಗಂಟೆ ಗಂಟಲೆ ಟ್ರೀಟ್ಮೆಂಟ್ ಇದೆ, ಅದು ನಾನು ಕಷ್ಟಪಟ್ಟು ಟ್ರೀಟ್ಮೆಂಟ್ ಕೊಡ್ತೀನಿ, ಅವರು ಅದಕ್ಕೆ ಫೀಸ್ ಕೊಡ್ತಾರೆ ಅಷ್ಟೇ. ಆದರೆ ಟ್ರೀಟ್ಮೆಂಟ್ ಮಾತ್ರ 100% ಸಕ್ಸಸ್ಫುಲ್ ಆಫ್ ಜರ್ನಿ ಇದೆ. ಆಪರೇಷನ್ ಇಲ್ಲದೆ ನೀವು ಗುಣಮುಖರಾಗಬೇಕು ಅಂದರೆ ನೀವು ಒಂದು 4-5 ದಿನ ನಮ್ಮ ಹಾಸ್ಪಿಟ್ಲಿಗೆ ಬರಲೇಬೇಕು. ಎಷ್ಟೇ ನೀವು ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಕೂಡ ಬಂದು ಈ ಚಿಕಿತ್ಸೆ ಪಡೀರಿ, ನೀವು 100% ಚೆನ್ನಾಗಿ ಆಗ್ತೀರಾ. ನಂಗೆ ಬರೋಕ್ಕೆ ದೂರ ಆಗುತ್ತೆ ಅಂತ ಅಂದ್ಕೊಂಡು ನೀವು ಸುಮ್ಮನೆ ವರ್ಷಗಟ್ಟಲೆ ನೋವು ತಿನ್ನಬೇಡಿ, ನೀವು ಬಂದು ಚಿಕಿತ್ಸೆ ಪಡೀರಿ. ಇದು ನಾನು ನಿಮ್ಮಲ್ಲಿ ಮಾಡುವಂಥ ವಿನಂತಿ. ಏನೋ ನಿಮ್ಮ ಮನೆ ಮಗಳಂತ ತಿಳ್ಕೊಳ್ಳಿ, ನೀವು ಬಂದು ಚಿಕಿತ್ಸೆ ಪಡೀರಿ, ನಾನು ನಿಮ್ಗೆ ಚೆನ್ನಾಗಿ ಮಾಡ್ಕೊಡ್ತೀನಿ. ಏನಾರು ನಿಮ್ಗೆ ಹಂಗೆ ಏನಾರ ನಾನು ಟ್ರೀಟ್ಮೆಂಟ್ ಮಾಡಿದ ಮೇಲೆ ಏನಾರ ನಿಮ್ಗೆ ಒಂಚೂರು ನೋವು ಕಮ್ಮಿ ಆಗಿಲ್ಲ ಅಂದರೆ ಏನೋ ಒಂದು 2 ಸರಿ ಎಕ್ಸ್ಟ್ರಾ ಮಾಡೋಣ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ನಾನು ನಿಮ್ಗೆ ರೆಡಿ ಮಾಡೋದಂತೂ ಖಂಡಿತ. ನಮಸ್ಕಾರ.